ನೀವು ಅಧ್ಯಕ್ಷರ ಸಂದರ್ಭದಲ್ಲಿ ದರಕೊಪ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನೀವು ಮಾಡಿರುವಂತ ಪ್ರಮುಖ ಅಭಿವೃದ್ಧಿ
ಐಡೆಂಟಿಫೈ ಮಾಡೋದು, ಓ ಗ್ರಾಮ ಪಂಚಾಯತಿಯಲ್ಲಿ ಈ ತರ ವ್ಯವಸ್ಥೆ ಇದೆಯೋ ಅನ್ನೋ ಮಟ್ಟಕ್ಕೆ ನಾವು ಗ್ರಾಮ ಪಂಚಾಯತಿನ ಒಂದು ಕಡಿಮೆ ಅವಧಿಯಲ್ಲಿ ಮಾಡಿದ್ದೀನಿ ಅಂತ ನನಗೊಂದು ಖುಷಿ.
ಕರೆಕ್ಟ್. ಯಾವ ರೀತಿಯಾದ ಒಂದು ಈ ರೀತಿ ಇದೆ ಒಂದು ಅಪಪ್ರಚಾರ ಯಾವ ರೀತಿಯಾಗಿ ನಡೀತದೆ?
ಜನಗಳಿಗೆ ಚೂ ಬಿಟ್ಟು ಹೀಗ್ ಮಾಡಿ ಹೀಗ್ ಮಾಡಿ ಅಂತ ಹೇಳೆಲ್ಲ ಚೂ ಬಿಟ್ಟು ಅಭಿವೃದ್ಧಿ ಕೆಲಸಕ್ಕೆಲ್ಲ ಅಡ್ಗಲ್ ಹಾಕ್ತಾ ಬಂದ್ರು.
ಹ್ಮ್
ಹಾಗಾಗಿ ಹೋಗಿ ಜನಗಳ ಹತ್ರ ನಮ್ಮನ್ನೆಲ್ಲ ಅಪಪ್ರಚಾರ ಮಾಡೋ ಶುರು.
ಕಾಂಗ್ರೆಸ್ ಬಿಜೆಪಿನ ಪಕ್ಷೇತರನ ಅಥವಾ ರಾಜಕೀಯವಾಗಿ ನ್ಯೂಟ್ರಲ್?
ಬಿಜೆಪಿ ಪಕ್ಷ ಬಿಟ್ಟು ಬೇರೆ ಪಕ್ಷದಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾವು ಹಿಂದುತ್ವದಲ್ಲಿ ಇದ್ದವರಾದ್ರಿಂದ ನಾವು ಬಿಜೆಪಿ ಪಕ್ಷನೇ ಹಿಂದುತ್ವ ಪರ ಕೆಲಸ ಮಾಡ್ತಾ ಇರೋದು ನಮ್ಮ ಅಭಿಪ್ರಾಯ.
ಹ್ಮ್
ಹಾಗಾಗಿ ಹೋಗಿ ನಾವು ಹಿಂದುತ್ವ ಬಿಟ್ಟರೆ ಬೇರೆ ಏನಿಲ್ಲ.
ಹಾಯ್ ಹಲೋ ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬೆಳೆದು ಬಂದು ಅಲ್ಲಿನ ನಿಷ್ಠಾವಂತ ಕಾರ್ಯಕರ್ತನಾಗಿ ನಂತರ ರಾಜಕೀಯಕ್ಕೆ ಬಂದು ಬಿಜೆಪಿ ಪಕ್ಷದಲ್ಲಿ ಕೂಡ ದುಡಿಯುವುದರ ಜೊತೆಗೆ ಏನು ದರೆಕೊಪ್ಪ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಸದಸ್ಯರಾಗಿ ಆಯ್ಕೆಯಾಗಿ ಅಲ್ಲಿನ ಅಧ್ಯಕ್ಷರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ದರೆಕೊಪ್ಪ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾಗಿಯೂ ಸೇವೆಯನ್ನು ಸಲ್ಲಿಸುತ್ತಿರುವ ಜೊತೆಗೆ ಇತ್ತೀಚೆಗೆ ನಡೆದಂತಹ ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಶೃಂಗೇರಿಯಲ್ಲಿ ನಿರ್ದೇಶಕರಾಗಿಯೂ ಕೂಡ ಆಯ್ಕೆಯಾಗುವುದರ ಜೊತೆಗೆ ಹಲವಾರು ವರ್ಷಗಳಿಂದ ಬಿಜೆಪಿ ಪಕ್ಷಕ್ಕಾಗಿ ದುಡಿದಂತ ಇವರನ್ನ ಕೆಲವು ತಿಂಗಳಿಗಿಂದ ಉಚ್ಚಾಟನೆ ಮಾಡಿದ್ದಾರೆ ಎನ್ನುವ ಒಂದು ಆದೇಶವನ್ನ ಈಗ ಹೊರಡಿಸಿರುವಂತದ್ದು. ಈ ಎಲ್ಲ ವಿಚಾರಗಳ ಕುರಿತಾಗಿ ಮಾತನಾಡಲು ನಮ್ಮ ಜೊತೆ ಏನು ದರೆಕೊಪ್ಪ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು, ಶಾರದಾ ಸೊಸೈಟಿ ಶೃಂಗೇರಿಯ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ಭಾನುಪ್ರಕಾಶ್ ಕಾಮತ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ, ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೇವೆ.
ಹಾ ಸರ್, ಮೊದಲನೇದಾಗಿ ಈ ಉಚ್ಚಾಟನೆ ಅದೆಲ್ಲ ಕುರಿತಾಗಿ ನಾನು ಆಮೇಲೆ ಮಾತಾಡ್ತೇನೆ. ಅದಕ್ಕಿಂತ ಮೊದಲನೇದಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಭಾನುಪ್ರಕಾಶ್ ಅವರು ಬೆಳೆದು ಬಂದವರು, ಹೇಗಿತ್ತು ಸರ್ ಒಂದು ನಿಮ್ಮ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜೀವನ, ಅಲ್ಲಿನ ಒಂದು ಇದ್ರ ಕುರಿತಾಗಿ ಏನ್ ಹೇಳ್ತೀರಾ?
ಮೊಟ್ಟ ಮೊದಲಿಗೆ ಎಲ್ಲರಿಗೂ, ನಿಮಗೂ ಕೂಡ ಗೌರಿ ಹಬ್ಬದ ಶುಭಾಶಯಗಳು, ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸರ್, ನಾವು ಆ್ಯಕ್ಚುಲಿ ಈ ಸ್ವಯಂ ಸೇವಕ ಸಂಘ ಆ ಥರ ಇದರಲ್ಲಿ ಇರಲಿಲ್ಲ. ನಾವು ಆ್ಯಕ್ಚುಲಿ ಸೋಷಿಯಲ್ ಸರ್ವಿಸಲ್ಲಿ ಇದ್ದು ಎಲ್ಲೋ ಒಂದು ಕಡೆ ನಮಗೆ ನಮ್ಮನ್ನು ಹಿಂದುತ್ವ ಹಿಂದುತ್ವ ಪರ ಇದನ್ನು ಗುರುತಿಸಿ ನಮ್ಮನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತೆ ಇದರಲ್ಲಿ ಹಿಂದೂ ವಿಶ್ವ ಹಿಂದೂ ಪರಿಷತ್ತಲ್ಲಿ ಅಧ್ಯಕ್ಷರಾಗಿ ನನಗೆ ಆಯ್ಕೆ ಮಾಡಿದ್ರು.
ಓಕೆ.
ಒಂದು ಸುಮಾರು ಒಂದು ಐದು ಹತ್ತು ಹತ್ತು ವರ್ಷದ ಕೆಳಗೆ.
ಹ್ಮ್ ಓಕೆ.
ಒಂದು ವರ್ಷ ಅದರಲ್ಲಿ ಕೆಲಸ ಮಾಡೋದು ಮತ್ತು ಬಜರಂಗ ದಳ ಇಂಥದಕ್ಕೆ ಇದರಲ್ಲಿ ಕೆಲಸ ಮಾಡಿದೆ. ನಮ್ಮ ಹಿಂದುತ್ವ ಹಿಂದುತ್ವ ಇರೋದ್ರಿಂದ ನಾವು ಅದನ್ನ ನಮ್ಮ ರಕ್ತಗತವಾಗಿ ಬಂದಿರೋದ್ರಿಂದ ನಾವು ಅದನ್ನ ಮಾಡ್ತಾ ಇದೀವಿ ಅಷ್ಟೇ ಬಿಟ್ಟರೆ ಅದ್ರ ಜೊತೆಗೆ ಸೋಷಿಯಲ್ ಸರ್ವಿಸ್ ಈ ಈ ಹಿನ್ನೆಲೆಯಲ್ಲಿ ನಾವು ಬಂದವರು.
ಹ್ಮ್ ಕರೆಕ್ಟ್. ಓಕೆ. ಹ್ಮ್
ಹಾಗಾಗಿ ಹೋಗಿ ಅದೆಲ್ಲ ಒಂದ್ ಕಡೆ ನಮಗೆ ಈ ರಾಜಕೀಯ ಕ್ಷೇತ್ರಕ್ಕೆ ಎಳ್ಕೊಂಬಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಓಕೆ. ನೀವು ಈ ಹಿಂದೆ ಶೃಂಗೇರಿ ತಾಲೂಕಿನ ಏನು ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾಗಿದ್ರಿ ಒಂದು ವರ್ಷ ಅವಧಿಯಲ್ಲಿ.
ಹೌದು, ತಾಲೂಕು ತಾಲೂಕು
ಯಾವ ರೀತಿಯಾಗಿ ತಾಲೂಕಾ ಅಧ್ಯಕ್ಷ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಿಮ್ಮ ಒಂದು ವಿಶ್ವ ಹಿಂದೂ ಪರಿಷತ್ ಹಿಂದೂ ಸಂಘಟನೆಗಳ ಸಂಘಟನೆ ಮಾಡ್ತಾ ಇದ್ರಿ?
ಹ್ಮ್ ಸಂಘಟನೆ ನಮ್ಗಷ್ಟು ಅದರಷ್ಟು ನಾಲೆಜ್ ಇರ್ಲಿಲ್ಲ.
ಹ್ಮ್ ಓಕೆ.
ಯಾಕೆ ಮಾಡ್ತಾ ಇದ್ದು ಅಂದ್ರೆ ಎಲ್ಲರೂ ಒಂದು ಡೈರೆಕ್ಷನ್ ಕೊಡ್ತಾ ಇದ್ರು, ಅದ್ರ ಪ್ರಕಾರ ನಾವು ಬಂದು ಅದನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದು, ಮತ್ತೆ ಎಲ್ಲರೂ ಸಂಘಟನೆಗೆಲ್ಲ ಸೇರಿಸ್ಕೊಂಡು ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದು.
ಕರೆಕ್ಟ್. ಹ್ಮ್ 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 ಓಕೆ.
ಅಷ್ಟು ಬಿಟ್ಟರೆ ಬೇರೆ ಏನು ಅಷ್ಟು ನಾವು ಸಕ್ರಿಯವಾಗಿಲ್ಲ, ನಮ್ಗೆ ಅಷ್ಟು ಆಕ್ಟಿವ್ ಆಗಿ ನಮ್ಗೆ ಗೊತ್ತಿರಲಿಲ್ಲ. ಆಕ್ಚುಲಿ ನಾನು ಇದೆಲ್ಲ ನಮ್ಮ ವಿದ್ಯಾಭ್ಯಾಸ ಮುಗಿಸಿದ್ದೆಲ್ಲ ನಾವು ಬೆಂಗಳೂರಲ್ಲಿ ಡಿಪ್ಲೊಮಾ ಸಿವಿಲ್ ಇಂಜಿನಿಯರಿಂಗ್ ನಮ್ದು.
ಓಕೆ. ಓಕೆ.
ಈಗ ಎಸ್ ಎಲ್ ಸಿ ವರೆಗೆ ಇಲ್ಲಿ ಶೃಂಗೇರಿಯಲ್ಲಿ ಮಾಡಿದ್ರು.
ಹ್ಮ್.
ಡಿಪ್ಲೊಮಾ ಸಿವಿಲ್ ಇಂಜಿನಿಯರಿಂಗ್ ಮೂರು ವರ್ಷ ನಾವು ಶೃಂಗೇರಿ ಬೆಂಗಳೂರಲ್ಲಿ ಮಾಡಿದ್ವಿ ಜೆ ಪಾಲಿಟೆಕ್ನಿಕ್.
ಓಕೆ.
ಹಾಗಾಗಿ ಇಲ್ಲಿಂದ ಟಚ್ ಇರಲಿಲ್ಲ.
ಹ್ಮ್. ಹ್ಮ್.
ಹಂಗಾಗಿ ಹೋಗಿ ಅಲ್ಲಿಂದ ಬಂದ ಮೇಲೆ ನಾವು ಒಂದು ಈ ಗುತ್ತಿಗೆದಾರರ ಕೆಲಸ ಮಾಡಿ ಸ್ಟಾರ್ಟ್ ಮಾಡಿದ್ದು ನಾವು ಇಲ್ಲಿ ಶೃಂಗೇರಿ ಪಾದಾರ್ಪಣೆ ಮಾಡಿದ್ದು.
ಹ್ಮ್. ಓಕೆ. ಹ್ಮ್.
ಹಂಗಾಗಿ ಅದನ್ನ ಎಲ್ಲೋ ಒಂದ್ ಕಡೆ ನಮ್ಮನ್ನ ಅಲ್ಲಿಗೆ ರಾಷ್ಟ್ರೀಯ ಸ್ವಯಂ ಸೇವಕ ಆ ಕಡೆ ಎಳೀತು. ಜೊತೆಗೆ ಹಿಂದುತ್ವದ ಬೇಸಿಂದ ನಾವು ಅಲ್ಲಿ ಒಂದಾಗ್ಲಿಕ್ಕೆ ಅವಕಾಶ ಸಿಕ್ತು.
ಓಕೆ. ಆ ನಿಮ್ಮ ನಂತರದಲ್ಲಿ ನೀವು ರಾಜಕೀಯ ಕ್ಷೇತ್ರಕ್ಕೆ ಬರ್ತೀರಾ, ಮೊದಲ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ, ಗ್ರಾಮ ಪಂಚಾಯತಿ ಸದಸ್ಯರಾಗಿ ಮೊದಲ ಅವಧಿಗೆ ನೀವು ಅಧ್ಯಕ್ಷರಾಗಿ ಕೂಡ ಆಯ್ಕೆ ಆಗ್ತೀರಾ. ಹೇಗಿತ್ತು ಒಂದು ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದ ವಿಚಾರ ಆಗಿರ್ಬೋದು, ಮೊದಲ ಬಾರಿ ಸದಸ್ಯರಾಗಿ ಆಯ್ಕೆಯಾದ ವಿಚಾರ ಯಾವ ರೀತಿಯಾಗಿ?
ಸ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆ ಗ್ರಾಮ ಪಂಚಾಯತಿ ಚುನಾವಣೆ ನಡೀತು.
ಇಪ್ಪತ್ತು ಇಪ್ಪತ್ತು ಹ್ಮ್. ಹ್ಮ್.
ಗ್ರಾಮ ಪಂಚಾಯತಿ ಚುನಾವಣೆ ನಡೆದಾಗ ಎಲ್ಲೋ ಒಂದ್ ಕಡೆ ಬಿಜೆಪಿ ಪಕ್ಷಕ್ಕೆ ನನ್ನ ಹಿಂದುತ್ವ ಮತ್ತು ನಮ್ಮ ಸೋಷಿಯಲ್ ಸರ್ವಿಸ್ ಎಲ್ಲ ಗುರುತು ಹಿಡಿದು ಎಲ್ಲೋ ಒಂದ್ ಕಡೆ ನನ್ನನ್ನ ಗ್ರಾಮ ಪಂಚಾಯತಿಯಲ್ಲಿ ನಿಲ್ಸಿದ್ರೆ ಆಗ್ಬೋದು ಅನ್ನೋ ಉದ್ದೇಶಕ್ಕಾಗಿ ನಿಲ್ಲಿಸಿ ನನ್ನ ಎಲ್ಲ ಬಿಜೆಪಿ ಮಿತ್ರರೆಲ್ಲ ಸೇರಿ ನನ್ನನ್ನ ಆಯ್ಕೆ ಮಾಡಿದ್ರು ಅಂತ ನಾನು ತಿಳ್ಕೊಂಡೆ.
ಹ್ಮ್. ಹ್ಮ್. ಓಕೆ.
ನಿಜವಾಗ್ಲೂ ಒಂದು ಖುಷಿ ಆಯ್ತು. ಯಾಕಂದ್ರೆ ನಂಗೆ ಆಕ್ಚುಲಿ ರಾಜಕೀಯ ಕ್ಷೇತ್ರ ಆಗಲ್ಲ. ಯಾಕಂದ್ರೆ ನಾವು ಸ್ವಲ್ಪ ನೇರ ನುಡಿ ಇದ್ದಿದ್ದಂಗೆ ಹೇಳೋದ್ರಿಂದ, ನಾವು ಸ್ವಲ್ಪ ನೇರ ನುಡಿ ಆದ್ರಿಂದ ನಮ್ಮಲ್ಲಿ ಆ ಕಲ್ಮಶ ಇಲ್ಲ. ಆದ್ರೆ ಏನಾಯ್ತು, ಬರ್ತಾ ಬರ್ತಾ ಏನಾಯ್ತು, ಆಕ್ಚುಲಿ ನಾವು ಅವರು ಮಾಡಿದ್ದು ಆಕ್ಚುಲಿ ನಮ್ಮ ಹಿಂದಿನ ಅವಧಿಯಲ್ಲಿ ಗೆದ್ದಂತ ಇನ್ನೊಬ್ರು ಪಾರ್ಟಿ ಅಧ್ಯಕ್ಷ ಕ್ಯಾಂಡಿ ಅಭ್ಯರ್ಥಿ ಬರೀ ಒಂದು ಹದಿನಾಲ್ಕು ಓಟಲ್ಲಿ, ಈಗ ನಾನೇನು ಸ್ಪರ್ಧೆ ಮಾಡಿದ್ನೋ ಬರೀ ಹದಿನಾಲ್ಕು ಓಟಲ್ಲಿ ಗೆದ್ದಿದ್ರು.
ಹ್ಮ್. ಹ್ಮ್.
ಆದ್ರೆ ನಾನು ಅದೇ ಅಭ್ಯರ್ಥಿ ಇದ್ರು ನಾನು ನೂರ ಐದು ಓಟಲ್ಲಿ ವಿನ್ ಆದೆ.
ಓಕೆ.
ಎಲ್ಲೋ ಒಂದ್ ಕಡೆ ನನ್ನನ್ನ ಎಲ್ಲರೂ ಗುರುತ ಹಿಡಿದು ನನ್ನ ಬಹುಮತದಲ್ಲಿ ಗೆಲ್ಲಿಸಿದ್ದಾರೆ. ಇದಕ್ಕೆ ತುಂಬಾ ಅವರಿಗೆ ಚಿರಋಣಿಯಾಗಿದ್ದೇನೆ.
ಓಕೆ.
ಇರ್ಲಿ, ಇದು ಜೊತೆಗೆ ಈ ಫಸ್ಟ್ ಮೊದಲನೇಗೆ ನಮ್ದು ಇದರಲ್ಲಿ ಅಧ್ಯಕ್ಷನಾಗೆ ಆಯ್ಕೆ ಆದೆ.
ಹ್ಮ್.
ಹದಿಮೂರು ತಿಂಗಳ ಅಧ್ಯಕ್ಷ ಆಯ್ಕೆ ಆದೆ.
ಓಕೆ.
ಆಯ್ಕೆ ಆದಾಗ ಜನಪರ ಕೆಲಸ,
ಈಗ ಈಗ ಪ್ರಮುಖವಾಗಿ ಅಧ್ಯಕ್ಷ ಸ್ಥಾನ ಅನ್ನುವಂಥದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಥವಾ ಸ್ಥಳೀಯ ಮಟ್ಟದಲ್ಲಿ ಒಂದು ಪ್ರಮುಖವಾದ ಜವಾಬ್ದಾರಿ. ನೀವು ಅಧ್ಯಕ್ಷರ ಸಂದರ್ಭದಲ್ಲಿ ದರಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀವು ಮಾಡಿರುವಂತಹ ಪ್ರಮುಖ ಅಭಿವೃದ್ಧಿ ಕೆಲಸ.
ಅಭಿವೃದ್ಧಿ ಕೆಲಸ ಅಂತ ಹೇಳಿದ್ರೆ ನಾನು ಹೆಚ್ಚಿಗೆ ಬರೀ ಹದಿಮೂರು ತಿಂಗಳಲ್ಲಿ ಒಂದು ನಮ್ಗೆ ಆಕ್ಚುಲಿ ಗ್ರಾಮ ಪಂಚಾಯತಿ ಲೆವೆಲ್ ಅಲ್ಲಿ ಬರೋದು ಒಂದು ಎನ್ ಆರ್ ಜಿ ಕೆಲಸ, ಎನ್ ಆರ್ ಜಿ ಇದು ಎನ್ ಆರ್ ಜಿ ಕೆಲಸಗಳು ಬರ್ತವೆ.
ಹ್ಮ್. ಹ್ಮ್.
ಜೊತೆಗೆ ಒಂದು ಫಿಫ್ಟೀನ್ ಫೈನಾನ್ಸ್ ಅನುದಾನಗಳು ಬರ್ತವೆ. ಇಂಥದ್ದನ್ನೆಲ್ಲ ಸಕ್ರಿಯವಾಗಿ ಒಂದು ಮೋರಾರ್ಲೆಸ್ ಬರೀ ಹದಿಮೂರು ತಿಂಗಳಲ್ಲಿ ಹತ್ತತ್ರ ಒಂದು ಕೋಟಿ ರೂಪಾಯಿ ಅಷ್ಟು ಕೆಲಸ ಮಾಡಿಸಿದ್ದೀನಿ ನಾನು.
ಹ್ಮ್. ಓಕೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಒಂದು ಕೋಟಿ ರೂಪಾಯಿ ಅಷ್ಟು, ಇನ್ಕ್ಲೂಡಿಂಗ್ ಎನ್ ಆರ್ ಜಿ ಕೆಲಸ ಸೇರಿ ನಲವತ್ತೈದು ಐವತ್ತು ಲಕ್ಷ ರೂಪಾಯಿದು ಎನ್ ಆರ್ ಜಿ ಕೆಲಸ, ಜೊತೆಗೆ ಫಿಫ್ಟೀನ್ ಫೈನಾನ್ಸ್ ಮತ್ತೆ ಎಸ್ಕ್ರೋ ಇಂಥದ್ದೆಲ್ಲ ಎಲ್ಲಾ ಇದು ಅನುದಾನಗಳನ್ನು ಕ್ರೋಢೀಕರಿಸಿ ಒಂದು ಕೋಟಿ ರೂಪಾಯಿ ಅಷ್ಟು ಕೆಲಸಗಳನ್ನು ನಾನು ಒಂದು ಬರೀ ಹದಿಮೂರು ಹದಿನಾಲ್ಕು ತಿಂಗಳಲ್ಲಿ ಕೆಲಸ ಮಾಡಿಸಿದ್ದೀನಿ.
ಹ್ಮ್. ಓಕೆ. ಹ್ಮ್. ಹ್ಮ್. ಹ್ಮ್.
ಇದೊಂದು ನಮಗೆ ಒಂದು ಬೆನಿಫಿಟ್. ಜೊತೆಗೆ ಇನ್ನಲ್ಲಿ ನಮ್ಮ ವ್ಯವಸ್ಥೆ ಗ್ರಾಮ ಪಂಚಾಯತಿಯಲ್ಲಿ ತುಂಬಾ ಅವ್ಯವಸ್ಥೆ ಇತ್ತು.
ಓಕೆ.
ಅದು ಸ್ಥಳೀಯವಾಗಿರ್ಲಿ, ಅದು ಬೇರೆ ಬೇರೆ ತರದಲ್ಲಿ ಒಂದು ಇದಿತ್ತು.
ಹ್ಮ್. ಓಕೆ.
ಅಲ್ಲಿ ವ್ಯವಸ್ಥೆಗಳನ್ನು ಒಂದು ಎಲ್ಲರೂ ಒಂದು ಐಡೆಂಟಿಫೈ ಮಾಡೋದು, ಓ ಗ್ರಾಮ ಪಂಚಾಯತಿಯಲ್ಲಿ ಈ ತರ ವ್ಯವಸ್ಥೆ ಇದೆಯೋ ಅನ್ನೋ ಮಟ್ಟಕ್ಕೆ ನಾವು ಗ್ರಾಮ ಪಂಚಾಯತಿನ ಒಂದು ಕಡಿಮೆ ಅವಧಿಯಲ್ಲಿ ಮಾಡಿದ್ದೀನಿ ಅಂತ ನನಗೊಂದು ಖುಷಿ ಇದೆ.
ಕರೆಕ್ಟ್.
ಜೊತೆಗೆ ಎರಡು ಸಾವಿರನೇ ಇಸ್ವಿಯಿಂದ ಆಚೆಗೆ ಮಂಜೂರಾದಂತಹ ಗ್ರಾಮ ಪಂಚಾಯತ್ ಜನಗಳ ಹಕ್ಕುಪತ್ರಗಳು, ಮನೆ ಹಕ್ಕುಪತ್ರಗಳು ಯಾಕಂತ ಹೇಳಿದ್ರೆ ಗ್ರಾಮ ಪಂಚಾಯತಿಲಿ ಹದಿಮೂರು ಹಕ್ಕುಪತ್ರ, ನಮ್ಮ ಅದೇ ತಾಲೂಕ್ ಪಂಚಾಯತಿಲಿ ಐವತ್ತೆರಡು ಹಕ್ಕುಪತ್ರ, ಟೋಟಲಿ ಅರವತ್ತೈದು ಹಕ್ಕುಪತ್ರಗಳನ್ನ ಸಾಧಾರಣ ಜನಗಳು, ಜನಸಾಮಾನ್ಯರು, ಕೂಲಿ ಕೆಲಸ ಮಾಡೋರು, ಆ ಅಂತವ್ರದ್ದು ಇದು ಬಡ ಜನಗಳದ್ದು ಹಕ್ಕುಪತ್ರಗಳು ಇಲ್ಲೆಲ್ಲ ಕೂತಿತ್ತು.
ಹ್ಮ್. ಹ್ಮ್ ಹ್ಮ್
ಅದು ಚಿನ್ನದ ಮೊಟ್ಟೆಯಾಗಿ ಕೆಲಸ ಮಾಡ್ತಾ ಇತ್ತು.
ಹ್ಮ್ ಎಸ್.
ಯಾಕಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು
ಹಕ್ಕುಪತ್ರ ಅಂತ ಬಂದಾಗ ಅಥವಾ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಏನಿದೆ ಈ ಹಕ್ಕುಪತ್ರ ಕೊಡುವಂಥದ್ದು ದೊಡ್ಡ ಉದ್ಯಮವನ್ನಾಗಿ ಮಾಡ್ಕೊಂಡಿರುವಂತದ್ದು.
ಮಾಡ್ಕೊಂಡಿದ್ರು ಮಾಡ್ಕೊಂಡಿದ್ರು ಏನಂತ ಹೇಳಿದ್ರೆ ಅಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ, ಪಾಪ ಜನಗಳು ಕೂಲಿ ಕೆಲಸ ಮಾಡೋರು ದಿನಾ ಬೆಳಗ್ಗೆ ಗ್ರಾಮ ಪಂಚಾಯತಿ ಬಂದು ನಮ್ಮ ಹಕ್ಕುಪತ್ರ ಇಲ್ಲಿ, ನಮ್ಮ ಹಕ್ಕುಪತ್ರ ಪಿ ಡಿ ಒಗಳಂತ ಕೇಳ್ತಾ ಇದ್ರು.
ಎಸ್. ಹೌದು. ಹ್ಮ್
ಅವಾಗ ಏನಾಗ್ತಿತ್ತು, ಅಲ್ಲಿ ಪಕ್ಕದಲ್ಲಿ ಯಾರೋ ಸಿಬ್ಬಂದಿನ ಅವರಿದ್ರೆ ಹಾ ಅವ್ರನ್ನ ಮಾತಾಡ್ಸಿ ಅಂತಿದ್ರು.
ಹ್ಮ್ ಹ್ಮ್
ಅವ್ರೇನ್ ಮಾಡ್ತಿದ್ರು, ಇಲ್ಲಿ ಗ್ರಾಮ ಪಂಚಾಯತಿಲಿ ಆಗಲ್ಲ, ಆಮೇಲೆ ಅಲ್ಲಿ ಹೊರಗಡೆ ಮಾತಾಡ್ಕೊಂಡು ಅವ್ರು ಮಾತಾಡ್ಕೊಂಡು ಏನೋ ಹಿಂದಿನ ಜನಪ್ರತಿನಿಧಿಗಳು ಅದಕ್ಕೆ ಇನ್ವಾಲ್ವ್ ಆಗಿರ್ಬೋದು ಅಂತ ಕಾಣುತ್ತೆ ನನಗೆ.
ಹ್ಮ್ ಎಸ್. ಹ್ಮ್
ಯಾಕಂತ ಹೇಳಿದ್ರೆ ಇಲ್ಲ ಅಂದ್ರೆ ಐವತ್ತೆರಡು ಹಕ್ಕುಪತ್ರಗಳು ತಾಲೂಕ್ ಪಂಚಾಯತಿಲಿ ಇದೆ ಅಂತ ನಾನ್ ಬಂದ್ಮೇಲೆ ಗೊತ್ತಾಗಿದೆ, ಬಿಟ್ರೆ ಅದಕ್ಕಿಂತ ಮುಂಚೆ ಯಾರಿಗೂ ಗೊತ್ತಿರ್ಲಿಲ್ವಾ.
ಓಕೆ.
ಹಾಗಾದ್ರೆ ಟೋಟಲಿ ಒಂದು ಅರವತ್ತೈದು ಜನಕ್ಕೆ ಹಕ್ಕುಪತ್ರಗಳನ್ನು ನನ್ನ ನನ್ನ ಅವಧಿಯಲ್ಲಿ ಇಶ್ಯೂ ಮಾಡಿದ್ದೀನಿ.
ಹ್ಮ್
ನಾವು ಇಶ್ಯೂ ಮಾಡಿದೆ ಅಂತಂದ್ರೆ ಮಂಜೂರಾಗಿತ್ತು, ಅದನ್ನ ಜನಗಳ ಕಡೆಗೆ ತಲುಪಿಸಿದ್ದೀನಿ, ನಾನು ಮಾಡಿದ್ದೀನಿ.
ಡಿಸ್ಟ್ರಿಬ್ಯೂಟರ್ ಕೊಟ್ಟಿರುವಂಥದ್ದು.
ಅದನ್ನು ನಮ್ಗೆ ಹೆಮ್ಮೆ ಇದೆ.
ಹ್ಮ್ ಓಕೆ.
ಯಾಕಂತ ಹೇಳಿದ್ರೆ ಜನಗಳೆಲ್ಲೋ ತಿಳ್ಕೊಂಡ್ರು, ನನಗೆ ಹೇಳ್ತಾ ಇದ್ರು, ನಿಮ್ಮ ತಂದೆ ಕಾಲದಲ್ಲಿ ನಮಗೆಲ್ಲ ಮನೆ ಜನತಾ ಸೈಟ್ ಬಂತು ಮೂವತ್ತು ವರ್ಷದ ಹಿಂದೆ, ಆ ಆದ್ರೆ ನಿಮ್ಮ ಮಗ ಬಂದ ಮೇಲೆ ಹಕ್ಕುಪತ್ರ ಸಿಗುವಂಗಾಯ್ತು ಅಂತ ಎಲ್ಲರೂ ಖುಷಿ ಪಟ್ಟರು ನನಗೆ.
ಹ್ಮ್ ಓಕೆ ಓಕೆ ಓಕೆ.
ಅದೊಂದು ನನಗೆ ಹೆಮ್ಮೆ ಇದೆ. ಅದ್ರ ಜೊತೆಗೆ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೆಚ್ಚು ಕಮ್ಮಿ ಆಶ್ರಯ ಯೋಜನೆ, ಜನತಾ ಸೈಟ್ಗಳಲ್ಲಿ ಎಲ್ಲ ಹಕ್ಕುಪತ್ರ ಇಶ್ಯೂ ಆದವರಿಗೆ ಎಲ್ಲರಿಗೂ ಸಾಧಾರಣವಾಗಿ ತೊಂಬತ್ತು ಭಾಗ ಈ ಸ್ವತ್ತುಗಳನ್ನ ಇಶ್ಯೂ ಮಾಡಿದ್ವಿ ನಮ್ಮ ಅವಧಿಯಲ್ಲಿ.
ಹ್ಮ್ ಹ್ಮ್ ಈಗ ಹೌದು.
ಈಗ ಈಗಿನ ಅವಧಿಯಲ್ಲಿ ತೊಂಬತ್ತು ಪರ್ಸೆಂಟ್ ಈ ಸ್ವತ್ತು ಈ ಸ್ವತ್ತುಗಳನ್ನೆಲ್ಲ ಇಶ್ಯೂ ಮಾಡಿದ್ವಿ.
Okay ಓಕೆ ಓಕೆ
ಇದೊಂದು ಹೆಮ್ಮೆ ಇದೆ ನಮಗೆ. ಯಾಕಂತ ಹೇಳಿದ್ರೆ ಇಶ್ಯೂ ಆ ಈ ಸ್ವತ್ತುಗಳಿಂದ ಜನಗಳು ಈ ಸ್ವತ್ತು ಬಗ್ಗೆ ಆ ಮಾಹಿತಿನೇ ಇರಲಿಲ್ಲ.
ಕರೆಕ್ಟ್.
ಇದರಲ್ಲಿ ನಮ್ಮ ಹಿಂದಿನ ಜನಪ್ರತಿನಿಧಿಗಳು ಅಥವಾ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಅಥವಾ ಗ್ರಾಮ ಪಂಚಾಯತಿ ಪಿ ಡಿ ಒ ಎಲ್ಲರೂ ಸೇರಿ ಏನೇನೋ ಒಂದು ಅವ್ಯವಹಾರಗಳು ಮಾಡ್ತಿದ್ರು ಅಂತ ನನ್ನ ಒಂದು ಅನಿಸಿಕೆ. ಯಾಕಂತ ಹೇಳಿದ್ರೆ ಮಾಡಿದರ ನನ್ನ ಹತ್ರ ಪುರಾವೆ ಇಲ್ಲ, ಆದ್ರೂ ಸಹ ಅದನ್ನ ಹೇಳೋ ತಪ್ಪಾಗುತ್ತೆ, ಆದ್ರೂ ಸಹ ನಾನು ಹೇಳಲೇಬೇಕಂತ ಪರಿಸ್ಥಿತಿ
Okay. ಈಗ ಪುರಾವೆಗಳಿಲ್ಲ ಅಂದ್ರು ಒಂದು ವ್ಯವಸ್ಥೆ ಒಳಗೆ ಹೋದಾಗ ಅಲ್ಲಿ ಏನ್ ನಡೀತಾ ಇದೆ, ಹಿಂದೆ ಏನಿತ್ತು, ಅಲ್ಲಿ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡಿದ್ದಾರೆ, ಅಲ್ಲಿನ ಹಿಂದಿನ ಆಡಳಿತ ಸಂಪೂರ್ಣವಾಗಿ ವ್ಯವಸ್ಥೆ ಗೊತ್ತಾಗತ್ತೆ.
ಹೋದಾಗ ಗೊತ್ತಾಗತ್ತೆ.
ಎಸ್,
ಹಾಗಾಗಿತ್ತು. ಇಲ್ಲ ಅಂತ ಹೇಳಿದ್ರೆ ಇಷ್ಟು ಆರು ಅರವತ್ತೈದು ಹಕ್ಕುಪತ್ರಗಳು ಇಲ್ಲಿ ಉಳಿತಿರ್ಲಿಲ್ಲ, ಜನಸಾಮಾನ್ಯರಿಗೆ ತಲುಪಬೇಕಿತ್ತಲ್ವಾ.
ಕರೆಕ್ಟ್.
ಈ ತರ ನನ್ನ ಒಂದು ಆ ನಡೆ ನಡೀತು. ಆದ್ರೆ ಎಲ್ಲೋ ಒಂದ್ ಕಡೆ ಈ ತರ ಮಾಡ್ತಾ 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 ಯಾರಾದ್ರೂ ಜನಗಳ ಹತ್ರ ಆಗಕ್ ಶುರು ಆದ್ನೋ, ಮೋಸ್ಟ್ಲಿ ಇಲ್ಲಿ ನಮ್ಮ ಹಿಂದಿನ ಜನ ಜನ ನಾಯಕರಿಗೆ ನನ್ನ ಬಗ್ಗೆ ಒಂದ್ ಸ್ವಲ್ಪ ಅಸೂಯೆ ಮೂಡ್ತು, ಅಥವಾ
ಎಸ್ ಎಸ್ ಬಹುಶಃ ಈ ರಾಜಕಾರಣದಲ್ಲಿ ಅಸೂಯೆ ಅನ್ನುವಂಥದ್ದು ವಿರೋಧ ಪಕ್ಷವನ್ನ ತಿನ್ನುವಂಥದ್ದಲ್ಲ, ತನ್ನ ಪಕ್ಷದ ಒಳಗಿದ್ದವರಿಗೆ ಆ ತೊಂದರೆ ಕೊಡುವಂಥದ್ದು.
ಸ್ವಪಕ್ಷದವರೇ. ಹಾ,
ನಿಮಗೆ ನಿಮ್ಮ ಸ್ವಪಕ್ಷದವರಿಂದ ನಿಮ್ಮ ತಾಲೂಕು ಇದಕ್ಕೆ ಆಮೇಲೆ ಬರ್ತೇನೆ, ಪಂಚಾಯತಿ ಮಟ್ಟದಲ್ಲಿ ಯಾವ ರೀತಿಯಾದ ಒಂದು ಈ ರೀತಿ ಇದೆ ಒಂದು ಅಪಪ್ರಚಾರ ಯಾವ ರೀತಿಯಾಗಿ ನಡೀತಾ ಇದೆ?
ಅದೇನಾಯ್ತು ಅಂತ ಹೇಳಿದ್ರೆ, ನಮ್ಮ ನನ್ನ ಅವಧಿಯಲ್ಲಿ ನಾನು ಅಧ್ಯಕ್ಷ ಆಗಿದ್ದಾಗ ನನ್ನ ಅವಧಿಯಲ್ಲಿ ನಾನು ಇದಿತ್ತು, ನಾನು ನನ್ನ ಅಧಿಕಾರ ವ್ಯಾಪ್ತಿಯಲ್ಲಿ ನಾನು ಕೆಲಸ ಮಾಡಿದೆ, ತುಂಬಾ ಚೆನ್ನಾಗಿ ಕೆಲಸ ಆಯ್ತು.
ಹ್ಮ್
ನೆಕ್ಸ್ಟ್ ಅವಧಿಲೆಲ್ಲ ಬರ್ತಾ ಬರ್ತಾ ಕೆಟಗರಿ ಚೇಂಜ್ ಆಯ್ತು. ಅವಾಗ ಅಧ್ಯಕ್ಷರುಗಳು ಬೇರೆ ಆದಾಗ ಎಲ್ಲೋ ಒಂದ್ ಕಡೆ ನಾವು ಬರೀ ಸದಸ್ಯರಾಗಿ ಉಳಿಬೇಕಾಗಿತ್ತು.
ಹ್ಮ್
ನೆಕ್ಸ್ಟ್ ನನಗೆ ಉಪಾಧ್ಯಕ್ಷ ಸ್ಥಾನ ಕೊಟ್ಟರು. ಅವಾಗೇನು ನಮ್ಮಷ್ಟು ಅಧ್ಯಕ್ಷ ಸ್ಥಾನದಿದ್ದಷ್ಟು ಪವರ್ ನಮ್ಮ ಹತ್ರ ಇಲ್ಲ.
ಎಸ್.
ಏನ್ ಮಾಡ್ತಿದ್ರು, ಬರೀ ಅಭಿವೃದ್ಧಿ ಕೆಲಸಗಳಿಗೆಲ್ಲ ಹಿಂದಿಡಿಂದ ಯಾರು ಡೈರೆಕ್ಟ್ ಆಗಿ ಎಲ್ಲ ಇನ್ವಾಲ್ವ್ ಆಗ್ತಿರ್ಲಿಲ್ಲ. ಯಾರು ಜನ ಜನಪ್ರತಿನಿಧಿಗಳು, ಹಿಂದಿನ ಜನಪ್ರತಿನಿಧಿಗಳು ಯಾರು ಡೈರೆಕ್ಟ್ ಆಗಿ ಇನ್ವಾಲ್ವ್ ಆಗ್ತಿರ್ಲಿಲ್ಲ.
ಹೌದು.
ಹಿಂದೆಡೆಯಿಂದ ಜನಗಳಿಗೆ ಚೂ ಬಿಟ್ಟು ಹೀಗ್ ಮಾಡಿ ಹೀಗ್ ಮಾಡಿ ಅಂತ ಹೇಳೆಲ್ಲ ಚೂ ಬಿಟ್ಟು ಅಭಿವೃದ್ಧಿ ಕೆಲಸಕ್ಕೆಲ್ಲ ಅಡ್ಗಲ್ ಹಾಕ್ತಾ ಬಂದ್ರು.
ಹ್ಮ್
ಹಾಗಾಗಿ ಹೋಗಿ ಜನಗಳ ಹತ್ರ ನಮ್ಮನ್ನೆಲ್ಲ ಅಪಪ್ರಚಾರ ಮಾಡೋಕೆ ಶುರು ಮಾಡಿಬಿಟ್ರು.
ಓಕೆ.
ಹೀಗಾಗಿ ಹೋಗಿ ಆದ್ರೆ ಜನಗಳಿಗೆ ಗೊತ್ತಿದೆ ಭಾನುಪ್ರಕಾಶ್ ಹೇಗೆ ಅಥವಾ ಅವರ ನಡೆ ಹೇಗೆ ಮತ್ತು ಯಾವುದೇ ಒಂದು ಜವಾಬ್ದಾರಿ ಕೊಟ್ಟಾಗ ಹೇಗೆ ಮಾಡ್ತಾರೆ ಅನ್ನೋದು ಎಲ್ಲರಿಗೂ ಒಂದು ಬರೀ ಒಂದು ಕಡಿಮೆ ಅವಧಿಯಲ್ಲಿ ಎಲ್ಲರಿಗೂ ಜನಗಳಿಗೆ ಗೊತ್ತಾಗಿದೆ ಗೊತ್ತಾಗಿದೆ ಈಗಲೂ ಸಹ ಗೊತ್ತಿದೆ.
ಹ್ಮ್ ಓಕೆ. ಅಂದ್ರೆ ನಿಮ್ಮ ಮೇಲಿನ ಆ ನಿಮ್ಮ ಒಂದು ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಇರುವಂತ ಒಬ್ಬರೇ ಇಬ್ಬರ ನಾಯಕರಿಗೆ ಅಷ್ಟೊಂದು ಅಸೂಯೆ ಯಾಕೆ?
ಅಸೂಯೆ ಅಂತ ಹೇಳಿದ್ರೆ ಎಲ್ಲಿ ಜ ಭಾನುಪ್ರಕಾಶ್ ಬೆಳೆದ್ಬಿಟ್ರೆ ನಮ್ಮ ಒಂದು ಅಸ್ತಿತ್ವ ಎಲ್ಲ ಇದಾಗ ಚುಕ್ಕಿ ಬರುತ್ತೆ ಅನ್ನೋ ಉದ್ದೇಶ ಇರ್ಬೋದು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಅವರ ಒಂದು ಅಸ್ತಿತ್ವಕ್ಕೆ ಚ್ಯುತಿ ಬರತ್ತೆ ಅಂತ. ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಅವರಿಗೆ ನಾ ಪರೋಕ್ಷವಾಗಿ ಅವರಿಗೂ ಒಂದು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿದ್ದು ಅವರೇ ಅಂತ ನನ್ನ ಸ್ವಪಕ್ಷದವರೇ. ಯಾಕಂತ ಹೇಳಿದ್ರೆ ಸ್ವಪಕ್ಷದವ್ರು ನಮ್ಮ ಅಪಪ್ರಚಾರ ಮಾಡಿ ನಮ್ಮನ್ನ ಎಂ ಎಲ್ ಎ ಎಲೆಕ್ಷನ್ ಇರ್ಲಿ ಬೇರೆ ಬೇರೆ ಇದ್ರಲ್ಲಿ ನಮ್ಮನ್ನ ಭಾರಿ ಒಂದು ವಿಲನ್ ಆಗಿ ನಾನು ನೋಡಿದ್ರು.
ಓಕೆ.
ಹಂಗಾಗಿ ಹೋಗಿ ನಾವು ಈ ಒಂದು ಕ್ಷೇತ್ರ ಮಟ್ಟದಲ್ಲಿ ಸಹ ನನ್ನನ್ನು ಪ್ರಚಾರ ಮಾಡಿಸಿದ್ರು ನಮ್ಮ ಸ್ವಪಕ್ಷದವರೇ, ಅಂದ್ರೆ ನನ್ನ ಬಗ್ಗೆ ಅಪಪ್ರಚಾರ ಮಾಡಿ.
ಓಕೆ.
ಹಾಗೆ
ಅಂದ್ರೆ ಎಲ್ಲೊಂದ್ ಕಡೆ ಅಪಪ್ರಚಾರವೇ ನಿಮ್ಗೆಲ್ಲ ಒಂದ್ ಕಡೆ ವರದಾನ ಆಯ್ತಾ?
ನೂರಕ್ಕೆ ನೂರು ಸತ್ಯ. ಯಾಕಂತ ಹೇಳಿದ್ರೆ ಈ ಅಪಪ್ರಚಾರ ಮಾಡಿದ್ರಿಂದನೇ ಎಲ್ಲೋ ಒಂದ್ ಕಡೆ ಬಾಳೆಹೊನ್ನೂರಲ್ಲಿ ಕೇಳ್ತಿದ್ರಂತೆ ಯಾರೋ ಭಾನುಪ್ರಕಾಶ್ ಅಂದ್ರೆ ಯಾರು ಅಂತ. ಅಂದ್ರೆ ನಮ್ಮ M L A election M M L A election ಅಲ್ಲಿ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ಎಲ್ಲೋ ಒಂದ್ ಕಡೆ ಆ ನಾವೇನ್ ಮಾಡುದು ನಮ್ಮನ್ನ ಕಡೆಗಣಿಸ್ಬಿಟ್ರು. ನಾವು ಆಕ್ಚುಲಿ ನಮ್ಮ M L A M L A ಅಭ್ಯರ್ಥಿಯವರಿಗೆ ಹೇಳ್ದೆ ನಾನು ನನ್ನ ವೈಯಕ್ತಿಕ ನಾನು ಬಂದಾಗ.
ಓಕೆ. ಅಲ್ಲ, ನೀವು ಎರಡ್ ಸಾವಿರದ ಇಪ್ಪತ್ತ ಮೂರು ವಿಧಾನಸಭೆ ಚುನಾವಣೆಯಲ್ಲಿ ನಿಮ್ಮ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರು ಭಾನುಪ್ರಕಾಶ್ ಅನ್ನುವಂಥದ್ದು ಮಾತು ಕೇಳಿ ಬಂತು.
ಹೌದು,
ನಿಮ್ಮನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋಕೆ ಶಿಫಾರಸನ್ನು ಕೂಡ ಮಾಡಿದ್ರು.
ಶಿಫಾರಸು
ಏನಾಯ್ತು ಆ ಒಂದು ಸಂದರ್ಭದಲ್ಲಿ ಏನಾಗಿರುವಂತ?
ಇಲ್ಲಿ ಆಗಿದ್ದಿಷ್ಟೇ. ನಾನು ಆಕ್ಚುಲಿ ನಮ್ದು ನೇರ ನುಡಿ, ನಮ್ಮನ್ನ ಎಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನದ ಕೆಳಗೆ ಇಳಿದ ಮೇಲೆ ನಮ್ಮನ್ನೆಲ್ಲ ಕಡೆಗಣಿಸ್ತಾ ಬಂದ್ರು ನಮ್ಮ ಮುಖಂಡರು.
ಹ್ಮ್ ಹ್ಮ್
ಮುಖಂಡರಂದ್ರೆ ಸ್ವಯಂ ಘೋಷಿತ ಮುಖಂಡರು, ಮತ್ತೆ ಮುಖಂಡರು ಅಂತ ಅವ್ರು ಹೇಳ್ಕೋಬೇಕು ಬಿಟ್ರೆ ಬೇರೆ ಯಾರು ಮುಖಂಡರು ಅಂತ ಹೇಳಲ್ಲ.
ಜನರಿಂದ ಆಯ್ಕೆಯಾಗಿರುವಂತ ಮುಖಂಡರಲ್ಲ, ಜನನಾಯಕರಲ್ಲ, ಸ್ವಯಂ ಘೋಷಿತ ಮುಖಂಡರು.
ಸ್ವಯಂ ಘೋಷಿತ ಮುಖಂಡರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ನಾನು ಒಂದು ಬರೀ ಒಂದು ವರ್ಷದಲ್ಲಿ ಬಂದು ಜನಪರ ಜನಪರ ಕೆಲಸ ಮಾಡೋದ್ರಿಂದ ನಮ್ಮನ್ನ ಐಡೆಂಟಿಫೈ ಮಾಡ್ತಾರೆ ಬಿಟ್ರೆ ಬಾಲನಾಥ್ ಹೇಳಿದ್ರೆ ಕೆಲಸ ಆಗುತ್ತೆ ಅಂತ ಇವ್ರ ಹತ್ರ ಯಾಕೆ ಹೇಳಿದ್ರೆ ಕೆಲಸ ಆಗಲ್ಲ. ಎಲ್ಲೋ ಒಂದ್ ಕಡೆ ಸ್ವಯಂ ಘೋಷಿತ ಮುಖಂಡರು ಅಂತ ನನ್ನ ಅಭಿಪ್ರಾಯ.
ಹ್ಮ್
ಏನೇ ಇರಲಿ ಅದು ಅವರವರ ಇದು. ಆದ್ರೆ ಇಲ್ಲಿ ವಿಧಾನಸಭೆ ಎಲೆಕ್ಷನ್ ಅಲ್ಲಿ ನನ್ನನ್ನು ಏನ್ ಮಾಡಿದ್ರು ಅಂತ ಹೇಳಿದ್ರೆ ಆ ಕಡೆಗಣಿಸ್ಬಿಟ್ರು, ನಮ್ಮನ್ನ ಲೆಕ್ಕಕ್ಕೆ ತಗೊಳ್ಳಿಲ್ಲ.
ಓಕೆ.
ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ಒಂದೊಂದು ಇದ್ದಿದ್ದರಿಂದ ನಮ್ಮನ್ನ ಲೆಕ್ಕಕ್ಕೆಲ್ಲ ಮಾಡ್ಬಿಟ್ರು. ಎಲ್ಲೋ ಒಂದ್ ಕಡೆ ಕಾರ್ಯಕ್ರಮ ಬನ್ನಿ ಅಂತ ಕರೆದೆ, ಇದೇ ನಮ್ಮ ನಾಯಕರಾದ ಜೀವರಾಜ್ ಅವ್ರನ್ನ.
ಹ್ಮ್
ಚಿಚ್ಚ ಬಂದು ಒಂದು ಯಾವ್ದೋ ಒಂದು ಕಾರ್ಯಕ್ರಮ ಬಂದಿದ್ರು, ಅಲ್ಲಿಂದ ಒಂದ್ ಎರಡು ಕಿಲೋಮೀಟರ್ ದೂರಕ್ಕೆ ಬನ್ನಿ ಸರ್, ಒಂಚೂರು ಅಲ್ಲೊಂದು ಹತ್ತು ಜನ ಕಾಯ್ತಾ ಇದ್ದಾರೆ ಬನ್ನಿ ಅಂತ ಹೇಳಿದ್ರೆ ನಮ್ಮ ನಾಯಕರು ಅವ್ರು ಹೋಗಿ ಬಿಡ್ಲಿಲ್ಲ, ಬರಕ್ ಬಿಡ್ಲಿಲ್ಲ, ನನ್ನ ಜೊತೆ ಬರಕ್ ಬಿಡ್ಲಿಲ್ಲ. ಎಲ್ಲಿ ಬಂದ್ಬಿಟ್ರೆ ಭಾನುಪ್ರಕಾಶ್ ಹೈಲೈಟ್ ಹೈಲೈಟ್ ಆಗ್ಬಿಟ್ರೆ ಇವ್ರಿಗೆ ತೊಂದರೆ ಆಗುತ್ತಲ್ಲ, ಈ ಉದ್ದೇಶ.
ಹ್ಮ್ ಓಕೆ.
ಅಲ್ಲಿಂದ ನನಗೂ ಒಂದ್ಸಲ ಮನ್ಸಿಗೆ ಬೇಜಾರಾಗ್ಬಿಡ್ತು. ಅಲ್ಲಿಂದ ನಾನೇನ್ ಮಾಡಿದೆ, ನ್ಯೂಟ್ರಲ್ ಆಗ್ಬಿಟ್ಟೆ.
ಹ್ಮ್
ನ್ಯೂಟ್ರಲ್ ಆದ್ರೆ ಅನಿವಾರ್ಯ ನಾನು ತಟಸ್ಥ ಆಗ್ಲೇಬೇಕಾಯ್ತು, ಯಾಕಂದ್ರೆ ನಮ್ಮನ್ನು ಇವರು ಬೆಳೆಯಕ್ ಬಿಡಲ್ಲ ಅಂತ ಹೇಳಿ.
ಸರಿ.
ಇರ್ಲಿ ಅದೇನೇ ಇರ್ಲಿ ಅಂತ ಹೇಳಿ ನಾನು ನ್ಯೂಟ್ರಲ್ ಆದಾಗ ಏನಾಯ್ತು, ನನ್ನ ಗ್ರಾಮ ಪಂಚಾಯತಿ ಇದು ನನ್ನ ಬೂತಲ್ಲಿ, ಹೊಳೆಕೊಪ್ಪ ಬೂತ್ ಅಂದ್ರೆ ದರೆಕೊಪ್ಪ ಬೂತಲ್ಲಿ ಒಂದೇನೋ ಒಂದು ತೊಂಬತ್ತೆಂಟು ನೂರು ಚಿಲ್ಲರೆ ಓಟು ಬಿಜೆಪಿಗೆ ಮೈನಸ್ ಆಗ್ಬಿಡ್ತು. ಯಾವಾಗ ನಾನು ನ್ಯೂಟ್ರಲ್ ಆದಾಗ, ಅಂದ್ರೆ ತಟಸ್ಥ ಆದಾಗ.
ಅಂದ್ರೆ ಏನಾದ್ರು ಬಿಜೆಪಿ ಪಕ್ಷವನ್ನ ಬಿಟ್ಟು ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಏನಾದ್ರು ಆ ಸಂದರ್ಭದಲ್ಲಿ ಮಾಡಿದ್ರ?
ಅಲ್ಲಲ್ಲ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದಾರಂತ ಇವ್ರು ಹೈಲೈಟ್ ಮಾಡಿದ್ದು. ಯಾಕಂತ ಹೇಳಿದ್ರೆ ಇವ್ರದ್ದು ಇದನ್ನ ತೋರ್ಸ್ಕೋಬೇಕಲ್ಲ, ಇವ್ರದ್ದೇನು ಇವ್ರದ ಇದನ್ನ ಮೈನಸ್ ಪಾಯಿಂಟ್ ಅನ್ನ ನನ್ನ ಮೇಲೆ ತೋರ್ಸ್ಬೇಕಲ್ಲ, ಹಂಗಾಗಿ ಹೋಗಿ ಆತರ ಅಪಪ್ರಚಾರ ಮಾಡಿದ್ರು.
ಹ್ಮ್ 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 ಓಕೆ.
ಆಕ್ಚುಲಿ ನಾನು ತಟಸ್ಥವಾಗಿದ್ದೆ. ಆಮೇಲೆ ಏನಾಯ್ತು, ಅದು ಆಮೇಲೆ ಮುಂದಿನ ಒಂದು ಫಲಿತಾಂಶ ಎಲ್ಲರಿಗೂ ಗೊತ್ತೇ ಇದೆ.
ಹ್ಮ್
ಅದೇನು ನೂರು ಚಿಲ್ಲರೆ ಓಟಲ್ಲಿ ಇದಾಯ್ತು, ಅದರಲ್ಲೇ ಪಾಪ ಜೀವನ ಜೀವರಾಜಣ್ಣವರು ಪಾಪ ಇದ ಸೋತೋಗ್ಬಿಟ್ರು. ನಮ್ಗೆ ಭಾರಿ ಬೇಜಾರಾಯ್ತು.
ಹ್ಮ್ ಹ್ಮ್
ಎಲ್ಲೋ ಒಂದ್ ಕಡೆ ಆಮೇಲೆ ಎಲ್ಲೋ ಒಂದ್ ಕಡೆ ಹೇಳ್ತಿದ್ರಂತೆ, ಛೇ ನಾವು ಎಲ್ಲೋ ಒಂದ್ ಕಡೆ ಕಡೆಗಣಿಸಬಾರ್ದಿತ್ತು ಏನು ಅಂತ ಅಂತ ಹೇಳ್ದಾಗಿತ್ತು.
ಹ್ಮ್
ನಮ್ಗೆ ನಮಗೂ ಇದು ಬರಲಿಲ್ಲ, ಯಾರೋ ಹೇಳಿದ್ದು ಇರ್ಲಿ. ಅದಾದ್ಮೇಲೆ ನೆಕ್ಸ್ಟ್ ಎಂ ಪಿ ಎಲೆಕ್ಷನ್ ಅಲ್ಲಿ ಅದೇ ನನ್ನ ಹೊಳೆಕೊಪ್ಪ ಬೂತ್ ಅಂದ್ರೆ ದರೆಕೊಪ್ಪ ಗ್ರಾಮ ಪಂಚಾಯತಿ ಬೂತಲ್ಲಿ, ನಾವು ದರೆಕೊಪ್ಪ ಬೂತಲ್ಲಿ ನೂರ ಹನ್ನೊಂದು ಓಟು ಪ್ಲಸ್ ಆಯ್ತು ಬಿಜೆಪಿಗೆ.
ಹ್ಮ್ ಹ್ಮ್ ಹ್ಮ್
ನಾವು ಇದು ನಮ್ಗೆ ಆಕ್ಚುಲಿ ಹಿಂದುತ್ವ ಜೊತೆಗೆ ನಮ್ಮ ನರೇಂದ್ರ ಮೋದಿ ಅವರ ನಾಯಕತ್ವ ನಮ್ಗೆ ಬೇಕಿತ್ತು.
ಹ್ಮ್
ಅದಕ್ಕಾಗಿ ನಾವು ಎಂ ಪಿ ಅವರನ್ನ ಯಾವುದೇ ಕಾರಣಕ್ಕೂ ಬಿಡಬಾರದು ಅಂತ ಹೇಳಿ ಎಲ್ಲೋ ಒಂದ್ ಕಡೆ ಇದ್ದ ನಾಲ್ಕು ಜನ ಓಟನ್ ಸಮೇತ ನಾನು ಹೋಗಿ ನನ್ನ ಸ್ವಂತ ಗಾಡಿಯಲ್ಲಿ ಹೋಗಿ ಕರ್ಕೊಂಡ್ಬಂದು ಓಟ್ ಹಾಕ್ಸಿ ವಾಪಸ್ ತಗೊಂಡೋಗ್ಬಿಟ್ಟಿದ್ದೀನಿ. ಎಲ್ಲಿ ಮಂದರ್ತಿಲಿ ಕಾರ್ಯಕ್ರಮದಲ್ಲಿ ಇದ್ದರು, ಅವ್ರನ್ನ ಕರ್ಕೊಂಡ್ಬಂದು ಓಟ್ ಹಾಕ್ಸಿ ಕರ್ಕೊಂಡ್ ಬಂದಿದ್ದೀನಿ ನಾನು.
ಹ್ಮ್ ಹ್ಮ್
ಆದ್ರೆ ನಮ್ಮ ಜನಪ್ರತಿನಿಧಿಗಳಾಗ್ಲಿ ನಮ್ಮ ನಾಯಕರಾಗ್ಲಿ ನನ್ನ ಯಾರು ಗುರ್ತ ಹಿಡಿಲಿಲ್ಲ.
ಹ್ಮ್
ಗುರ್ತ ಹಿಡಿದು ಬೇಡ ನನಗೆ, ಆಕ್ಚುಲಿ ನಮ್ಗೆ ಹಿಂದುತ್ವ ಬೇಕು.
ಎಸ್
ಆ ಬೇಸಲ್ಲಿ ಬಂದ ಅದರಿಂದ ನಮ್ಗೆ ಯಾರು ಗುರ್ತ ಹಿಡಿಬೇಕು ಅಗತ್ಯ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ಅದ್ರ ಜೊತೆಗೆ ಈಗ ನೆಕ್ಸ್ಟ್ ಗೊತ್ತಿದೆ ಸಹಕಾರಿ ಕ್ಷೇತ್ರಕ್ಕೆ ನಾ ಬಂದೆ.
ಎಸ್ ಅದರ ಜೊತೆ ನಾನು ಕೇಳೋದಾದ್ರೆ ಆ ಈ ಒಂದು ಗ್ರಾ ನಿಮ್ಮನ್ನ ಪಕ್ಷ ವಿರೋಧ ಚಟುವಟಿಕೆ ಮಾಡ್ತಾ ಕಾರಣ ಏನು? ಆ, ಯಾವ ಸಂದರ್ಭದಲ್ಲಿ ನಿಮ್ಮ ಉಚ್ಚಾಟನೆ ಮಾಡ್ಬೇಕಂತ ಶಿಫಾರಸು ಮಾಡಿರುವಂತದ್ದು?
ಈ ಎಂ ಎಲ್ ಎ ಎಲೆಕ್ಷನ್ ಮುಗಿದ ಕೂಡಲೇ ಯಾವುದೋ ಒಂದು ಸಭೆ ಆಯ್ತು.
ಹ್ಮ್
ಆ ಸಭೆಯಲ್ಲಿ ನನ್ನ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸಂಬಂಧ ಪಟ್ಟು ಪಡೆದವರು ಪಕ್ಷ ಅಲ್ಲಿ ಸಭೆಯಲ್ಲಿ ಹೇಳಿ ಅವ್ರನ್ನ ಭಾನುಪ್ರಕಾಶ್ ಮತ್ತೆ ಉದಯ ಆನಂದ್ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕಂತ ಶಿಫ ಯಾರೋ ಒಂದು ಅಭಿಪ್ರಾಯ ಹೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಅಭಿಪ್ರಾಯ ಹೇಳಿದಕ್ಕೆ ಏಕಪಕ್ಷೀಯವಾಗಿ ನಮ್ಮ ತಾಲೂಕು ಅಧ್ಯಕ್ಷರು ಆ ಒಂದು ಕನಿಷ್ಠ ಸೌಜನ್ಯಕ್ಕಾದ್ರೂ ನಮ್ಮನ್ನು ಕರೆದು ಯಾಕೆ ಹೀಗೆ ಮಾಡಿದೆ ಅಂತ ಒಂದು ಕನಿಷ್ಠ ಸೌಜನ್ಯಕ್ಕೆ ಕರೀದೆ ಏಕಪಕ್ಷೀಯವಾಗಿ ಜಿಲ್ಲಾ ಕಮಿಟಿಗೆ ನಮ್ಮನ್ನ ಪಕ್ಷದ ಉಚ್ಚಾಟನೆ ಮಾಡ್ಬೇಕಂತ ಶಿಫಾರಸ್ ಮಾಡಿದ್ರಂತೆ.
ಹ್ಮ್
ನಮಗೆ ನಮಗೆ ಆಕ್ಚುಲಿ ನೋಟಿಸ್ ಇಲ್ಲ, ಏನು ನಮ್ ಗಮನಕ್ಕೆ ಬರ್ಲಿಲ್ಲ,
ಈಗ ನಿಮ್ಗೆ ಉಚ್ಚಾಟನೆ ಮಾಡಿರುವಂತಹ ಆದೇಶ ಅಥವಾ ಏನಾದ್ರು ಬಂದಿದೆ ಅಥವಾ ಒಂದು ಬ- ಏನಾದ್ರು ಪತ್ರ ಏನಾದ್ರು ಬಂದಿದ್ಯಾ?
ಇಲ್ಲ ಏನು ಬರ್ಲಿಲ್ಲ, ಆದೇಶ ಬರ್ಲಿಲ್ಲ. ಏನು ನಾವು ಇಲ್ಲಿ ನಮ್ಮ ಪತ್ರಿಕೆಯಲ್ಲಿ ನೋಡಿ ನಮ್ಗೆ ಗೊತ್ತಾಗಿದ್ದು ಬಿಟ್ರೆ ಎಲ್ಲ ಒಂದ್ ಕಡೆ ನಮ್ಗೆ
ಅಂದ್ರೆ ಈಗ ನಾನು ನೇರವಾಗಿ ಕೇಳ್ತೇನೆ, ಆ ಇನ್ ನೀವೀಗ ಭಾನುಪ್ರಕಾಶ್ ಅವರು ಈಗ ಕಾಂಗ್ರೆಸ್ ಬಿಜೆಪಿನ ಪಕ್ಷೇತರನ ಅಥವಾ ರಾಜಕೀಯವಾಗಿ ನ್ಯೂಟ್ರಲ್ ಆಗಿದ್ದಾರ?
ಇಲ್ಲ ಇಲ್ಲ ನೂರಕ್ಕೆ ನೂರು ನಾವು ಯಾವತ್ ಯಾವುದೇ ಕಾರಣಕ್ಕೂ ನಾವು ಬಿಜೆಪಿ ಪಕ್ಷ ಬಿಟ್ಟು ಬೇರೆ ಪಕ್ಷದಲ್ಲಿ ಇಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ಏನಾಗಿದೆ ಅಂತ ಹೇಳಿದ್ರೆ ನಾವು ಹಿಂದುತ್ವದಲ್ಲಿ ಇದ್ದವರಾದ್ರಿಂದ ನಾವು ಬಿಜೆಪಿ ಪಕ್ಷನೇ ಹಿಂದುತ್ವ ಪರ ಕೆಲಸ ಮಾಡ್ತಾ ಇರೋದು ನಮ್ಮ ಅಭಿಪ್ರಾಯ.
ಹ್ಮ್
ಹಾಗಾಗಿ ನಾವು ಹಿಂದುತ್ವ ಬಿಟ್ಟರೆ ಬೇರೆ ಏನಿಲ್ಲ.
ಓಕೆ,
ಆದ್ರೆ ಕಾಂಗ್ರೆಸ್ ಅವರೆಲ್ಲ ಕೆಲವರೆಲ್ಲ ನಮ್ಮನ್ನು ಹೈಲೈಟ್ ಮಾಡ್ತಾರೆ. ಯಾಕಂದ್ರೆ ಅವರ ಒಂದು ತಪ್ಪುಗಳನ್ನು ಮುಚ್ಚಿಡ್ಬೇಕಾದ್ರೆ ಯಾರೊಬ್ರು ಅಪಪ್ರಚಾರ ಮಾಡ್ಲೇಬೇಕಲ್ಲ. ಈ ಉದ್ದೇಶಕ್ಕಾಗಿ ನಮ್ಮನ್ನ ಓ ಇವ್ರು ಕಾಂಗ್ರೆಸ್ ಕಡೆ ಸಪೋರ್ಟ್ ಮಾಡ್ತಾರೆ, ಆ ಕಡೆ ಸಪೋರ್ಟ್ ಮಾಡ್ತಾರೆ ಅಂತ ಒಂದು ಹೈಲೈಟ್ ಮಾಡ್ತಾರೆ ಬಿಟ್ರೆ ಬೇರೆ ಏನು ಇದರಲ್ಲಿ ಸಾರಾಂಶ ಇಲ್ಲ.
ಕರೆಕ್ಟ್. ಹ್ಮ್ ಅಂದ್ರೆ ನಾನು ನೇರವಾಗಿ ಒಂದು ಪ್ರಶ್ನೆಯನ್ನು ಕೇಳ್ತೀನಿ, ಶೃಂಗೇರಿ ಬಿಜೆಪಿ ಒಡೆದ ಮನೆ ಆಯ್ತಾ ಅಂತ?
ಅದು ನಮ್ಮ ತಾಲೂಕು ಮುಖಂಡರು ಅಥವಾ ಬೇರೆ ನಮ್ಮ ಜವಾಬ್ದಾರಿ ಸ್ಥಾನದಲ್ಲಿ ಅದನ್ನ ಐಡೆಂಟಿಫೈ ಮಾಡ್ಬೇಕೆ ವಿನಃ ನಾವು ಹೇಳಲಿಕ್ಕೆ ಆಗಲ್ಲ. ಯಾಕಂದ್ರೆ ನಮ್ಮ ಮಟ್ಟದಲ್ಲಿ ನಾವು ನಮ್ಮ ನಾವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿರೋರು, ನಾವು ತಾಲೂಕು ಮಟ್ಟದಲ್ಲಿ ನಮ್ಗೆ ಅಷ್ಟು ಇದಿಲ್ಲ. ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಆ ತರ ನೀವು ಹೇಳ್ದಂಗೆ ಆಗಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ನಂತರದಲ್ಲಿ ಮತ್ತೊಂದು ಚುನಾವಣೆ ಬರುತ್ತೆ, ಸಹಕಾರಿ ಕ್ಷೇತ್ರದ ಚುನಾವಣೆ. ಕಳೆದ ಕೆಲ ತಿಂಗಳ ಹಿಂದಷ್ಟೇ ನಡೆದಂತ ಚುನಾವಣೆ. ಮೊದಲ ಬಾರಿ ನೀವು ಸಹ ರಾಜಕೀಯ ಕ್ಷೇತ್ರದ ಜೊತೆ ಸಹಕಾರಿ ಕ್ಷೇತ್ರಕ್ಕೂ ಪಾದಾರ್ಪಣೆ ಮಾಡ್ತೀರಾ, ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಚುನಾವಣೆ ಸ್ಪರ್ಧೆ ಮಾಡ್ತೀರಾ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಿ ಗೆಲುವನ್ನ ಕಾಣ್ತೀರಾ. ಹೇಗಿದೆ ನಿರ್ದೇಶಕರಾಗಿ ಸೇವೆ ಯಾವ ರೀತಿಯಾಗಿ ನಡೀತಾ ಇದೆ?
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಆ ನಮ್ ಸಹಕಾರಿ ಕ್ಷೇತ್ರ ಅಂದ್ರೆ ಏನಂತಾನೆ ಗೊತ್ತಿಲ್ಲ, ಆಕ್ಚುಲಿ ರಾಜಕೀಯ ಕ್ಷೇತ್ರ ಅಂತಾನೆ ಗೊತ್ತಿರ್ಲಿಲ್ಲ.
ಓಕೆ.
ಅದನ್ನೆಲ್ಲ ನಮ್ಮ ಲೀಡರ್ಗಳು ನಮ್ಗೆ ತೋರ್ಸ್ಕೊಟ್ರು, ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ಏನಂತ ತೋರ್ಸ್ಕೊಟ್ರು.
ಹ್ಮ್
ಇರ್ಲಿ, ತೊಂದ್ರೆ ಇಲ್ಲ, ಅದ್ರ ಬಗ್ಗೆ ನಾವು ಅವ್ರಿಗೆ ತುಂಬಾ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ರಾಜಕೀಯದಲ್ಲಿ ಅಪಪ್ರಚಾರವನ್ನೇ ಪ್ರಚಾರವಾಗಿ ಮಾಡ್ಕೊಂಡ್ರ ಅಂತ?
ಅಲ್ಲ, ನನಗೆ ಹೌದು, ನಿಜವಾಗ್ಲೂ ಅದು ನನ್ನನ್ನ ಹೈಲೈಟ್ ಮಾಡಿದ್ರು ಇವರು.
ಹ್ಮ್ ಹ್ಮ್
ಇವರು ನನ್ನ ಬಗ್ಗೆ ಅಪಪ್ರಚಾರ ಮಾಡಿ ಇವರು ಇದ್ ಮಾಡೋಣ ಅಂತ ತಿಳ್ಕೊಂಡ್ರು, ಅದು ಆಗಿಲ್ಲ ಅವರಿಗೆ.
ಹ್ಮ್ ಓಕೆ
ಅದು ನನಗೆ ಪ್ಲಸ್ ಆಗ್ತಾ ಬಂತು.
ಓಕೆ
ಯಾಕಂದ್ರೆ ಎಲ್ಲೋ ಒಂದು ಕ್ಷೇತ್ರ ಮಟ್ಟದಲ್ಲಿ ನನ್ನನ್ನ ಇವರೇ ಐಡೆಂಟಿಫೈ ಮಾಡಿದ್ರು ನನ್ನನ್ನು.
ಓಕೆ ಹ್ಮ್
ನನಗದು ಖುಷಿ ಇದೆ, ಹೆಮ್ಮೆ ಇದೆ ಅವ್ರ ಬಗ್ಗೆ. ಯಾಕಂದ್ರೆ ವೈಯಕ್ತಿಕ ಅವರಿಗೆ ಒಂದು thanks ಹೇಳೋಕೆ ಇಷ್ಟಪಡ್ತೇನೆ. ಜೊತೆಗೆ ಈ ಸಹಕಾರಿ ಕ್ಷೇತ್ರ, ಸಹಕಾರಿ ಕ್ಷೇತ್ರದಲ್ಲಿ ನನಗೆ ಏನಂದ್ರೆ ಏನೂ ಗೊತ್ತಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಏನು ಹನ್ನೊಂದು ಜನ ಕ್ಯಾಂಡಿಡೇಟ್ ಅಂತೆ, ಅದಂತೆ ಹನ್ನೊಂದು ಓಟ್ ಅಂತೆ, ಆದಂತೆ ಇದಂತೆ ಏನೋ ಅಂತ ಹೇಳ್ತಿದ್ರು ಬಿಟ್ರೆ, ನಾನೇನ್ ಮಾಡಿದೆ, ನನ್ನ ವಿಶ್ವಾಸಿಗಳು ತುಂಬಾ ವಿಶ್ವಾಸಿಗಳು ಹೇಳಿದ್ರು, ಬನ್ನಣ ನೀವು ಒಂದು ಸೊಸೈಟಿ ಎಲೆಕ್ಷನ್ಗೆ ಬರಲೇಬೇಕು ಅಂತ.
ಹ್ಮ್ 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 ಹ್ಮ್
ಸರಿ, ಯಾಕೆ ಆಗಲ್ಲ ನೋಡೋಣ ಅಂತ ಹೇಳಿ ನಾನೇನ್ ಮಾಡಿದೆ, ಇಂಡಿವಿಜುವಲ್ ಆಗಿ ಇಂಡಿವಿಜುವಲ್ ಆಗಿ ನನಗೆ ತೊರೊಳ್ಳಿ ಆ ಕಡೆ ಎಲ್ಲ ನಮ್ಮ ಸಹಕಾರಿ ಕ್ಷೇತ್ರಕ್ಕೆ ಸೇರುತ್ತೆ, ಆ ಕಡೆ ಎಲ್ಲ ನಾನು ಊರನ್ನೇ ನೋಡಿರ್ಲಿಲ್ಲ.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಒಬ್ಬಂಟಿನಾಗಿ ಒಬ್ಬ ಒಬ್ಬನೇ ಇಡೀ ನನ್ನ ಕ್ಷೇತ್ರದಲ್ಲಿ ಚುನಾವಣೆ ಕ್ಯಾಂಪೇನ್ ಮಾಡಿ ಏನು ಸಹ ನಮ್ಮ ಸುಮಾರು ವರ್ಷದಿಂದ ನಮ್ಮ ಶಾರದಾ ಸೊಸೈಟಿಯಲ್ಲಿ ಸರ್ವಿಸ್ ಮಾಡಿದವರು ಹಿಂದಿನ ನಾಯಕರಿದಾರಲ್ಲ, ಅವರಿಗೆ ಬೀಟ್ ಮಾಡುವಂತ ಸೇಮ್ ಒಂದು ನೂರ ಎಪ್ಪತ್ತೆರಡು ನೂರ ಎಪ್ಪತ್ತೆರಡು ಓಟ್ ಅವರಿಗೂ ನನಗೆ ಒಂದೇ ಈಕ್ವಲ್ ಓಟ್ ಬಂತು.
ಹಾ
ನಾನು ಪಕ್ಷೇತರ ಅಭ್ಯರ್ಥಿ ಆದ್ರೂ ಸಹ ಅವರು ಪಕ್ಷದ ಅಭ್ಯರ್ಥಿ ಆದ್ರು.
ಹ್ಮ್ ಹ್ಮ್
ನಾನು ಇಂಡಿವಿಜುವಲ್ ಆಗಿ ಪಕ್ಷೇತರನಾಗಿ ಅವರು ಸೇಮ್ ಸೇಮ್ ಈಕ್ವಲ್ ವೋಟ್ ತಗೊಂಡು ಗೆದ್ದಿದ್ದೇನೆ. ಈಕ್ವಲ್ ವೋಟ್ ತಗೊಂಡು ಜೊತೆಗೆ ಇನ್ನೊಂದು ಇದೇನೋ ಕೋರ್ಟ್ ವೋಟ್ ಅಂತ ಹೇಳಿ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ವೋಟ್ ನನಗೂ ಬಂತು. ಮೋರ್ ಆರ್ ಲೆಸ್ ನಾನು ನಾಲ್ಕನೇ ಸ್ಥಾನ ಜನರಲ್ ಅಲ್ಲಿ ನಾಲ್ಕನೇ ಕ್ಯಾಟಗರಿ ನಾನು ಬಂದು ಆಯ್ಕೆಯಾಗಿ ಜನಗಳು ನನಗೆ ಸಹಕಾರಿ ಕ್ಷೇತ್ರದಲ್ಲೂ ಸಹ ಒಂದು ಮಾಡಿ ಅನ್ನೋ ಒಂದು ಜವಾಬ್ದಾರಿ ಕೊಟ್ಟರು.
ಓಕೆ ಓಕೆ ಈಗ ಸಹಕಾರಿ ಕ್ಷೇತ್ರ ಚುನಾವಣೆಯ ನಂತರ ನಿಮ್ಮ ನಾಯಕರುಗಳಾಗಿರ್ಬೋದು, ತಾಲೂಕು ನಾಯಕರು, ಕ್ಷೇತ್ರದ ನಾಯಕರುಗಳು, ಮಾಜಿ ಶಾಸಕರು ನಿಮ್ಮನ್ನ ಸಂಪರ್ಕ ಮಾಡಿ ಪುನಃ ಪಕ್ಷಕ್ಕೆ ಬರುವ ಏನಾದ್ರು ಅಥವಾ ಬನ್ನಿ ಅನ್ನುವ ವಿಶ್ವಾಸ ಏನಾದ್ರು ಕೊಟ್ಟಿದ್ರ ನಿಮ್ಗೆ?
ಅಲ್ಲ ಸ್ವಾಮಿ, ನಮ್ಗೆ ಒಂದು ಉಚ್ಚಾಟನೆ ಮಾಡ್ಲಿಕ್ಕಾಗಿ ನಮ್ಮನ್ನು ಒಂದು ಕನಿಷ್ಠ ಸೌಜನ್ಯಕ್ಕಾದ ಖರೀದಿ ಇದ್ದವರು ನಮ್ಮನ್ನೆಲ್ಲಿ ಕರೀತಾರೆ?
ಹ್ಮ್
ಸಹಕಾರಿ ಕ್ಷೇತ್ರದಲ್ಲಿ ನಾನು ಗೆದ್ದಾಗ ಸಹ ಒಂದು ಕರಿಬೋದಿತ್ತು ಅವ್ರು. ನೀವು ಹೇಳಿದಾಗೆ
ಅಂದ್ರೆ ನೀವೀಗ ನೀವು ಬಿಜೆಪಿಲಿ ಇದ್ದೀರಾ, ಆದ್ರೆ ನಿಮ್ಮ ನಾಯಕರ ಮನಸ್ಸಿನಲ್ಲಿ ಭಾನುಪ್ರಕಾಶ್ ಅವರು ಬಿಜೆಪಿಯಲ್ಲಿ ಇಲ್ಲ ಹಾಗಾದ್ರೆ.
ಇಲ್ಲ ಅಂತ ಅವ್ರ ಮನಸ್ಥಿತಿ.
ಹ್ಮ್
ಆದ್ರೆ ನಾವು ಹಿಂದುತ್ವ ಬಿಟ್ಟಿಲ್ಲ, ಇದನ್ನು ಬಿಟ್ಟಿಲ್ಲ, ಪಕ್ಷ ಬಿಟ್ಟಿಲ್ಲ.
ಹ್ಮ್ ಹ್ಮ್
ಇವರು ಇವ್ರ ಮನಸ್ಥಿತಿ ಆಗಿದೆ, ಅದಕ್ಕೆ ಯಾರು ಹೊಣೆ ಅಲ್ಲ, ಅವರೇ ಹೊಣೆ.
ಹ್ಮ್
ಯಾಕಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ನಮ್ಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ನೋವಿದೆ, ಬಿಜೆಪಿ ಪಕ್ಷ ಈ ಅಧೋಗತಿಗೆ ಹೋಗ್ತಾ ಇದೆಯಲ್ಲ ಅಂತ ಹೇಳಿ. ಇವರೆಲ್ಲ ಇವರ ಸ್ವಯಂ ಘೋಷಿತ ನಾಯಕರಿಂದ ಎಲ್ಲ ಬಿಜೆಪಿ ಪಕ್ಷಕ್ಕೆಲ್ಲ ತೊಂದರೆ ಆಗ್ತಾ ಇದೆ ಅಂತ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ.
ಹ್ಮ್
ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಈ ತರ ನಡೀತಾ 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 ಇದ್ದಾಗ ನನಗೆ ಒಂದೆಲ್ಲ ವಿಷಯಗಳೆಲ್ಲ ಬಂತು.
ಹ್ಮ್
ವಿಷಯಗಳು ಬಂದಾಗ ನಾನು ಕೇಳಿದೆ, ಇವು ನಾವು ನಮ್ಮ ಹಿಂದಿನ ಅವಧಿಯಲ್ಲಿ ನಾವೊಂದು ನಾಲ್ಕು ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಟಿದೀವಿ, ಆ ಬಿಲ್ಡಿಂಗ್ ಕಟ್ಟಿದೀವಿ, ಈ ಬಿಲ್ಡಿಂಗ್ ಕಟ್ಟಿದೀವಿ ಅಂತ.
ಹ್ಮ್
ನನಗೆ ಮೂರ್ನಾಲ್ಕು ಎಲೆಕ್ಷನ್ ಇದು ಸಭೆಗಳಾದಾಗ, ಜನರಲ್ ಬಾಡಿ ಎಲೆಕ್ಷನ್ ಇದು ಸಭೆ ಆದಾಗ ನನಗೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಬಂತ ಬರ್ತಾ ಬಂತು.
ಹ್ಮ್
ನಾನು ಒಂದ್ಸರಿ ಸೀದಾ ಕೇಳಿದೆ, ನಾನು ಆಕ್ಚುಲಿ ಸ್ಟ್ರೈಟ್ ಫಾರ್ವರ್ಡ್ ನಾನು ಕೇಳ ಸ್ಟ್ರೈಟ್ ಆಗಿ ಕೇಳಿದೆ, ಹೌದು ಸ್ವಾಮಿ, ನೀವು ನಾಲ್ಕು ಕೋಟಿ ರೂಪಾಯಿ ಇಲ್ಲಿ ಬಿಲ್ಡಿಂಗ್ ಕಟ್ಟಿದ್ರಿ ಅಂತ ಬಾರಿ ಒಂದು ಪ್ರಚಾರ ಮಾಡಿದ್ರಿ, ಚುನಾವಣೆ ಇದ್ರ ಟೈಮಲ್ಲೂ ಪ್ರಚಾರ ಮಾಡಿದ್ರಿ, ತುಂಬಾ ಖುಷಿ ಇದೆ, ನೀವು ಬಿಲ್ಡಿಂಗು ಕಟ್ಟಿದ್ರಿ, ನಮ್ಮ ಕಣ್ಣೆದುರಿಗೆ ಇದೆ, ನಮ್ಮ ಮನೆ ಪಕ್ಕನೇ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಎಷ್ಟು ಎಪ್ಪತ್ತು ಲಕ್ಷನ ಎಷ್ಟು ಅಂತ ಹೇಳಿದ್ರು, ನಮ್ಗೆ ಗೊತ್ತಿಲ್ಲ, ಕಟ್ಟಿದ್ದಾರೆ, ತುಂಬಾ ಖುಷಿ ಇದೆ, ಸಂಸ್ಥೆ ಬೆಳೀತಾ ಇದೆ ಅಂತ ನಾವು ತಿಳ್ಕೊಂಡು ಸಂಸ್ಥೆ ಬೆಳೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಓಕೆ ಹ್ಮ್ ಹಾ ಹ್ಮ್ ಓಕೆ ಹಾ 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 ಹಾ
ಆದ್ರೆ ಜನಗಳ ದುಡ್ಡನ್ನ ಜನಗಳ ದುಡ್ಡನ್ನು ಡೆಪಾಸಿಟ್ ಇಟ್ಟಿದ್ದು ಆ ದುಡ್ಡುಗಳನ್ನು ಹಾಕಿ ಅವರು ಕಟ್ಟಿದ್ದಾರೆ ಬಿಲ್ಡಿಂಗ್ ಅನ್ನು, ನಾಲ್ಕು ಕೋಟಿ ರೂಪಾಯಿ ದುಡ್ಡು.
ಹ್ಮ್
ನಾನೆಲ್ಲ ಸಭೆಯಲ್ಲಿ ಕೇಳಿದೆ, ಜನರ ಬಳಿಯಲ್ಲಿ ಕೇಳಿದೆ ನಾನು, ನೀವು ನಾಲ್ಕು ಕೋಟಿ ದುಡ್ಡಿಗೆ ಎಷ್ಟು ಬಡ್ಡಿ ಕೊಡ್ತಾ ಇದ್ದೀರಿ ಅಂತ.
ಹ್ಮ್ ಹ್ಮ್
ಬಡ್ಡಿ ನಾವು ಹದಿನಾರು ಲಕ್ಷ ಕೊಡ್ತಾ ಇದೀವಿ, ಹಾಗಾದ್ರೆ ನಾಲ್ಕು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದಕ್ಕೆ ಇನ್ಕಮ್ ಎಷ್ಟು ಬರ್ತಾ ಇದೆ ಅಂತ.
ಹ್ಮ್
ನಮ್ಮ ಸಿ ಅವರು ಹೇಳ್ತಾರೆ, ಸರ್ ಏಳು ಲಕ್ಷ ಇನ್ಕಮ್ ಬರ್ತಾ ಇದೆ, ಹಾಗೆ ಏಳು ಲಕ್ಷ ಇನ್ಕಮ್ ಬಂದಾಗ ಹದಿನಾರು ಲಕ್ಷ ನೀವು ಔಟ್ ಗೋಯಿಂಗ್ ಆದ್ರೆ ಹಾಗಾದ್ರೆ ಸಂಸ್ಥೆ ಉಳಿಯತ್ತಾ ಅಂತ ನಾನು ಕ್ರಾಸ್ ಕ್ವಶನ್ ಕೇಳಿದೆ.
ಹ್ಮ್ ಹ್ಮ್
ಎಲ್ಲರೂ ಸಭೆಯಲ್ಲಿ ಖುಷಿ ಪಟ್ಟು ಇಂಥ ಕ್ವಶನ್ ಕೇಳಿದ್ರ ಕೇಳಿದ್ರಲ್ಲ ಅಂತ ಹೇಳಿ.
ಹ್ಮ್
ಅಲ್ಲ, ಕೇಳಲೇಬೇಕು, ಅನಿವಾರ್ಯ ಅಲ್ವಾ ಈ ತರ.
ಅಂದ್ರೆ ಶೃಂಗೇರಿ ಶಾರದಾ ಸೊಸೈಟಿಯಲ್ಲಿ ಏನಾಗ್ತಾ ಇದೆ ಹಂಗಾದ್ರೆ? ಏನಾದ್ರು ಒಂದು ರೀತಿಯಲ್ಲಿ ಅವ್ಯವಸ್ಥೆಯ ಕೇಂದ್ರವಾಗಿದೆಯಾ ಅದು?
ಏನಂತ ಗೊತ್ತಾಗ್ತಾ ಇಲ್ಲ ನಮ್ಗೆ, ಅದು ಗೊತ್ತಾಗ್ತಾ ಇಲ್ಲ.
ಹ್ಮ್
ಯಾಕಂದ್ರೆ ನಮ್ಗೆಲ್ಲ ಅಷ್ಟು ಜವಾಬ್ದಾರಿ ಕೊಡ್ಲಿಲ್ಲ, ಬರೀ ನಿರ್ದೇಶಕರಾಗಿ ನಾವು ಏನು ಮಾಡ್ಲಿಕ್ಕೆ ಆಗಲ್ಲ.
ಕರೆಕ್ಟ್.
ಏನಾದ್ರು ಜವಾಬ್ದಾರಿ ಕೊಟ್ಟಾಗ ಅದ್ರದ್ದು ಏನು ಇದಿದೆ, ಅಂತರಾಳ ಏನಿದೆ ಅಂತ ನೋಡ್ಲಿಕ್ಕೆ ಆಗುತ್ತೆ ಬಿಟ್ರೆ, ಎಲ್ಲೋ ಒಂದ್ ಕಡೆ ಸಂಸ್ಥೆ ಬೆಳಿಲಿ ಅನ್ನೋದಕ್ಕೆ ನಂಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಜನಗಳು, ಅದ್ರನ್ನ ವ್ಯವಸ್ಥೆನ ನಾನು ಮಾಡ್ತಾ ಇದ್ದೀನಿ ಅಂತ ನನಗೊಂದು ಗೊತ್ತಾಗ್ತಾ ಇದೆ.
ಓಕೆ.
ಯಾಕಂದ್ರೆ ಸಿ ಒ ಅನ್ನೋರು ಖುದ್ದಾಗಿ ಹೇಳಿದ್ರು ನಂಗೆ ಆ ಸಭೆಯಲ್ಲಿ, ನಮಗೆ ಇನ್ಕಮ್ ನಾವು ಹಾಕಿದ್ದ ಬಿಲ್ಡಿಂಗ್ ಇನ್ಕಮ್ ಬರೀ ಏಳು ಲಕ್ಷ ಬರ್ತಾ ಇದೆ ವರ್ಷಕ್ಕೆ, ವಾರ್ಷಿಕವಾಗಿ ಏಳು ಲಕ್ಷ ಬರ್ತಾ ಇದೆ.
ಹ್ಮ್
ಅದೇ ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ನಾವು ಕೊಡ್ತಾ ಇರೋದು ಹದಿನಾರು ಲಕ್ಷ, ಹದಿನಾರು ಲಕ್ಷ ನಾವು ಅವ್ರಿಗೆ ಬಡ್ಡಿ ಕೊಡ್ತಾ ಇದ್ದೀವಿ ಅಂತ ಹೇಳಿ. ಈ ತರ ಆದ್ರೆ ಸಂಸ್ಥೆ ಉಳಿಯತ್ತಾ?
ನೀವು ಅವಾಗಿಂದ ಒಂದು ಮಾತನಾಡಿ ಸ್ವಯಂ ಘೋಷಿತ ನಾಯಕ ಅಂತ ನಾನು ನೇರವಾಗಿ ಕೇಳ್ತೇನೆ. ಹಾಗಾದ್ರೆ ನಿಮ್ಮ ಭಾಗದಲ್ಲಿರುವಂತಹ ಬಿಜೆಪಿಯ ಸ್ವಯಂ ಘೋಷಿತ ನಾಯಕ ಯಾರು?
ಇಲ್ಲ ಸರ್, ಅದನ್ನ ನಾವು ಆ ನಾಯಕರು ಇದ್ದಾರೆ, ನಾಯಕ ನಾಯಕ ಒಬ್ಬರೇ ಅಲ್ಲ, ನಾಯಕರು ಎರಡು ಮೂರು ಜನ ಇರ್ಬೋದು.
ಹ್ಮ್ ಹ್ಮ್
ಅದನ್ನ ನಾವು ವೈಯಕ್ತಿಕವಾಗಿ ಹೇಳಿದ ಎಲ್ಲ ಒಂದ್ ಕಡೆ ಆ ಪಕ್ಷಕ್ಕೂ ಮುಜುಗರ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಅದನ್ನ ಹೇಳಕ್ ಹೋಗಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ನಮಗೆ ಪಕ್ಷ ಮುಖ್ಯ.
ಹ್ಮ್ ಎಸ್. ಹಾಗೆ ಅದರ ಜೊತೆಯಲ್ಲಿ ಇತ್ತೀಚೆಗೆ ಡಿ ಸಿ ಸಿ ಬ್ಯಾಂಕ್ ನ ಡೆಲಿಗೇಷನ್ ಕೂಡ ನಡೆದಿರುವಂತದ್ದು. ಅಲ್ಲಿ ಇನ್ನೊಂದು ನಿಮಗೆ ಆ ಸಂದರ್ಭದಲ್ಲಿ ಏನಾದ್ರು ನಿಮ್ಮ ನಾಯಕರುಗಳು ನಿಮ್ಮನ್ನ ಕನೆ ಕಾಂಟ್ಯಾಕ್ಟ್ ಮಾಡುವಂಥದ್ದು ಅಥವಾ ಏನೋ ಅಲ್ಲಿ ಆರು ಆರು ಈಕ್ವಲ್ ಆಗಿತ್ತು, ಏನೋ ಹಲವಾರು ರೀತಿಯಲ್ಲಿ ಗೊಂದಲ ಇತ್ತು, ಬಿಜೆಪಿ ವರ್ಸಸ್ ಬಿಜೆಪಿಯ ಫೈಟ್ ಆಗಿರುವಂತದ್ದು, ಅಂತ ಸಂದರ್ಭದಲ್ಲಿ ನಾಯಕರುಗಳು ಏನಾದ್ರು ಕಾಲ್ ಮಾಡಿದ್ರ?
ಇಲ್ಲ, ನನಗೆ ಆಕ್ಚುಲಿ ಅದು ಏನಂತಾನೆ ಗೊತ್ತಿರ್ಲಿಲ್ಲ.
ಹ್ಮ್
ಆದ್ರೂ ಸಹ ನಾನು ಈಗ ಒಂದ್ ಕಡೆ ಇಲ್ಲ ಒಂದ್ ಕಡೆ ಪಾಪ ನರೇಂದ್ರ ಹೆಗ್ಡೆ ಅವರು ಸಹ ನಾನು ಬಂದ್ರು, ಇಲ್ಲ ಬರೋಣ ನಂಗೆ ಸಪೋರ್ಟ್ ಮಾಡ್ಬೇಕು ಹೀಗೆ ಅಂತ ಎಲ್ಲ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಬಿಜೆಪಿ ಪಕ್ಷ ಅಲ್ಲ, ನಾನು ಸಪೋರ್ಟ್ ಮಾಡ್ಲೇಬೇಕಲ್ಲ ಅಂತ ನನ್ನ ಒಂದು ಅಭಿಪ್ರಾಯ.
ಹ್ಮ್
ಆದ್ರೆ ಆಮೇಲೆ ಆಮೇಲೆ ಬೆಳವಣಿಗೆಗಳು ಒಂದೊಂದು ಗಂಟೆ ಗಂಟೆಗೂ ಒಂಥರ ಬೆಳವಣಿಗೆ ಚೇಂಜ್ ಆಗ್ತಾ ಬಂತು ಶಾರದಾ ಸೊಸೈಟಿ ಎಲೆಕ್ಷನ್ ಅಲ್ಲಿ.
ಹ್ಮ್ ಹ್ಮ್
ಸರಿ, ನಾನು ಹಾಗಾದ್ರೆ ನಮ್ಮ ವೆಂಕಟೇಶಣ್ಣ ಈಗ ಅಧ್ಯಕ್ಷ ಆಗಿದ್ದಾರೆ, ಹುಲ್ಗಾರ್ ವೆಂಕಟೇಶಣ್ಣ ಅವರು ಕೇಳಿದ್ರು, ನಾನು ಒಬ್ಬ ಆಸ್ಪಿರೆಂಟ್ ಅಂತ ಹೇಳಿ.
ಹಾ ಹ್ಮ್
ಸರಿ, ನಾನು ಸಪೋರ್ಟ್ ಸಪೋರ್ಟ್ ಮಾಡ್ತೀನಿ, ನಂದೇನಿದಿಲ್ಲ ಅಂತ ಹೇಳಿದೆ.
ಹ್ಮ್
ಅದು ಬರ್ತಾ ಬರ್ತಾ ಏನಾಯ್ತು ಅಂತ ಹೇಳಿದ್ರೆ, ಎಲ್ಲ ಒಂದ್ ಕಡೆ ಆ ಅಭ್ಯರ್ಥಿ ಕೇಳಿದಾರೆ ಬಿಟ್ರೆ ನಮ್ಮ ಬಿಜೆಪಿ ಪಕ್ಷದಿಂದ ನನ್ಗೆ ಯಾರು ಕೇಳಿಲ್ಲ.
ಕರೆಕ್ಟ್.
ಈ ಒಂದು ತಾಲೂಕು ಅಧ್ಯಕ್ಷರು ನನಗೆ ಆ ಓಟಿಗೆ ಹೋಗುವ ಓಟಿನ ದಿನ ಓಟ್ ಅಥವಾ ಓಟ ಅಥವಾ ಏನೋ ಇದು ಮಾಡ್ತಾರಲ್ಲ, ಪ್ರಕ್ರಿಯೆ ಮಾಡ್ತಾರಲ್ಲ, ಆ ಪ್ರಕ್ರಿಯೆ ದಿನದ ಮುಂಚಿನ ಒಂಬತ್ತುವರೆ ಹತ್ತು ಗಂಟೆವರೆಗೂ ನನಗೆ ಫೋನ್ ಮಾಡಲಿಲ್ಲ.
ಹ್ಮ್ ಹ್ಮ್ ಎಸ್ ಓಕೆ.
ನನಗೆ ದೇವರದಯಿಂದ ಯಾರು ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಎಂ ಪಿ ಅವರು ಪಾಪ ಅಂತ ಮಹಾನ್ ನಾಯಕರು ನಂಗೆ ಫೋನ್ ಮಾಡುವಂತ ಪರಿಸ್ಥಿತಿ ಬಂತು.
ಹ್ಮ್
ಆ ಆ ನಾಯಕರು ಪಾಪ ಅವರು ಎಲ್ಲೋ ಇರ್ಬೇಕಾದ್ರೆ ನನಗೆ ಫೋನ್ ಮಾಡ್ತಾರೆ ಅಂತ ಹೇಳಿದ್ರೆ ನನ್ಗೊಂದ್ ಕಡೆ ಮುಜುಗರ ಆಯ್ತು.
ಹ್ಮ್
ಸಿ ಟಿ ರವಿ ಅಣ್ಣ ಫೋನ್ ಮಾಡಿದ್ರು, ಸುಧಾಕರ್ ಶೆಟ್ಟರು ಫೋನ್ ಮಾಡಿದ್ರು, ಇವ್ರು ಮೂರು ಜನ ನನಗೆ ಫೋನ್ ಮಾಡಿದ್ರೆ ವಿನಃ ನಮ್ಮ ತಾಲೂಕು ಅಧ್ಯಕ್ಷ
ಹ್ಮ್ ಹ್ಮ್ ಅರೆ ನಿಮ್ಮ ನಿಮ್ಮ ತಾಲೂಕು ಅಧ್ಯಕ್ಷರಾಗಲಿ ಈ ಕ್ಷೇತ್ರದ ಮಾಜಿ ಶಾಸಕರು ನಿಮ್ಗೆ ಕಾಲ್ ಮಾಡಿಲ್ವಾ ಹಾಗಾದ್ರೆ?
ಇಲ್ಲ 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 ನನಗೆ
ಅಂದ್ರೆ ಬಿಜೆಪಿಗೆ ಅಷ್ಟೊಂದು ಬೇಡವಾದ್ರ ಭಾನುಪ್ರಕಾಶ್ ಅವರು?
ಅಂತ ಅವ್ರ ಮನ್ಸಲ್ಲಿದೆ, ಅವ್ರ ಮನ್ಸಲ್ಲಿ ಇರ್ಬೋದು.
ಹ್ಮ್ ಅಂದ್ರೆ ಭಾನುಪ್ರಕಾಶ್ ಅವರ ಮನಸ್ಸಲ್ಲಿ ಏನಿದೆ?
ಚೂ ನಾವು ಬಿಜೆಪಿ ಪಕ್ಷ ಬಿಟ್ಟಿಲ್ಲ, ನಮ್ಗೆ ಪಕ್ಷದ ಅಭಿಮಾನ ಇದೆ, ಹಿಂದುತ್ವ ಇದೆ.
ಹ್ಮ್ ಹ್ಮ್
ಆಗಕ್ಕೋಗಿ ಸಿ ಟಿ ರವಿಯಣ್ಣ ನಂಗೆ ಫೋನ್ ಮಾಡಿದ್ದಾರೆ, ಬಾನು ನಿನ್ನ ಹೋರಾಟ ಏನು ಗೊತ್ತಿದೆ ನನಗೆ ಅಂತ ಹೇಳಿ ನನಗೆ ಹೇಳಿದ್ರು.
ಹ್ಮ್
ಏನಿದ್ರು ನನಗೆ ಹೇಳು, ನಾನು ಇದು ಮಾಡ್ತೀನಿ, ದಯಮಾಡಿ ಈ ಸತಿ ನೀವು ಮಾಡ್ಲೇಬೇಕು ಅಂತ ಹೇಳಿದ್ರು ನಂಗೆ.
ಹ್ಮ್ ಹ್ಮ್
ಆ, ನಮ್ಮ ಕೋಟ ಶ್ರೀನಿವಾಸ ಪೂಜಾರಿ ಸಹ ಎಂ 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 ಪಿ ಅವರು ಸಹ ನನಗೆ ಫೋನ್ ಮಾಡಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ನನ್ನನ್ನು ಈ ಮಟ್ಟಕ್ಕೆ ತಗೊಂಡೋಗ್ಲಿಕ್ಕೆ ನಮ್ಮ ಬಿಜೆಪಿ ಸ್ವಯಂ ಗೊತ್ತ ನಾಯಕರೇ, ಜನ ನಾಯಕರೇ ಕಾರಣ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂತ ಹೇಳಿದ್ರೆ ಅವರ
ಆ ಸ್ವಯಂ ಘೋಷಿತ ಜನನಾಯಕರು ಯಾರಂದ್ರೆ?
ಅದನ್ನ ನಾವು ಹೇಳಂಗಿಲ್ಲ ಸರ್, ಅದನ್ನ ನೀವು ಸಾರ್ವಜನಿಕರಲ್ಲೇ ಕ್ಷೇತ್ರದಲ್ಲಿ ನೋಡಿದಾಗಲೇ ಗೊತ್ತಾಗತ್ತೆ ನಿಮಗೆ.
ಹ್ಮ್ ಹ್ಮ್ ಅದು ಸ್ವಯಂ ಘೋಷಿತ ಕ್ಷೇತ್ರದ ನಾಯಕರ ಅಥವಾ ದರಗೊಪ್ಪ ಪಂಚಾಯತಿ ಭಾಗದವರ?
ಅದು ಯಾಕಂದ್ರೆ ನಾವು ಹೇಳ್ದ ಎಲ್ಲ ಪಂಚಾಯತಿ ನಾಯಕರೇ ಅವರು, ಪಂಚಾಯತಿ ಪಂಚಾಯತಿ ಅವರೇ.
ಹ್ಮ್ ಹ್ಮ್ ಓಕೆ.
ಹಾಗೆ
ಆ ಪ್ರಮುಖವಾಗಿ ಭಾನುಪ್ರಕಾಶ್ ಅವರೇ, ಮುಂದಿನ ದಿನಗಳಲ್ಲಿ ಭಾನುಪ್ರಕಾಶ್ ಅವರ ರಾಜಕೀಯ ನಡೆ ಏನಾಗಿರುತ್ತೆ?
ನೂರಕ್ಕೆ ನೂರು ನಾವು ರಾಜಕೀಯದಲ್ಲಿ ಇರ್ತೀವೋ ಬಿಡ್ತೀವೋ ಪ್ರಶ್ನೆ ಬೇರೆ, ಜನಪರ ಕೆಲಸ ಮಾಡೋದಂತೂ ನೂರಕ್ಕೆ ನೂರು ಸತ್ಯ ಅಂತ.
ಹ್ಮ್ ಹ್ಮ್
ರಾಜಕೀಯದಲ್ಲಿ ನಮ್ಗೇನು ಅವಕಾಶ ಕೊಟ್ರೆ ನಾನು ಅದ್ರ ಪ್ರಕಾರ ನಾವು ನಡ್ಕೊಳ್ತೀವಿ ವಿನಃ ನಾವು ಪಕ್ಷದ ವಿರೋಧ ಪಕ್ಷ ವಿರೋಧಿ ಚಟುವಟಿಕೆ ಆಗ್ಲಿ, ಹಿಂದುತ್ವ ವಿರೋಧಿ ಚಟುವಟಿಕೆ ಆಗ್ಲಿ ಯಾವತ್ತೂ ಮಾಡ್ಲಿಕ್ಕೆ ಹೋಗಲ್ಲ.
ಹ್ಮ್
ಇವರು
ಈಗ ನಿಮ್ಮ ನಾಯಕರುಗಳ ಕರೆದು ಭಾನುಪ್ರಕಾಶ್ ಅವರು ಇದುವರೆಗೂ ಆಗಿದ್ದೆಲ್ಲ ಆಗೋಯ್ತು, ಮುಂದೆ ಬನ್ನಿ ನಮ್ಮ ಜೊತೆ ಕೆಲಸ ಮಾಡಿ ಬಿಜೆಪಿ ಇರಿ ಅಂತ ಹೇಳಿದ್ರೆ ನಿಮ್ಮ ನಿಲುವೇನಾಗಿರುತ್ತೆ?
ನೂರಕ್ಕೆ ನೂರು ಇರ್ತೀನಿ ನಾನು, ನೂರಕ್ಕೆ ನೂರು ಇರ್ತೀನಿ.
ಹ್ಮ್ ಹ್ಮ್
ಅದೇ ಆದ್ರೆ ಒಂದಂದ್ರೆ ನಮ್ಗೆ ಇನ್ನೊಂದು ಇದಿದೆ, ಯಾಕಂತ ಹೇಳಿದ್ರೆ ಇಲ್ಲಿವರೆಗೆ ನನ್ನನ್ನು ಕರೀಲಿಲ್ಲ.
ಹ್ಮ್
ಇನ್ನು ಸದ್ಯದಲ್ಲೇ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬರ್ಬೋದು.
ಹ್ಮ್
ಅದಕ್ಕಾಗಿ ಭಾನುಪ್ರಕಾಶ್ ಎಲ್ಲರೂ ಬಿಜೆಪಿ ಬರೋಕೆ ಉದ್ದೇಶಕ್ಕಾಗಿ ಏನೋ ಮಾಡಿದಾರೆ ಅಂತ ಹೇಳೋ ಇವ್ರು ಅಪಪ್ರಚಾರ ಮಾಡಿದ್ರು ಮಾಡ್ಬೋದು, ಹೇಳಲಿಕ್ಕಾಗಲ್ಲ.
ಹ್ಮ್ ಕರೆಕ್ಟ್.
ಅದಕ್ಕೆ ನಾನು ಒಂದು ಒಂದು ನಿಲುವು ತೊಳ್ಕೊಂಡಿದ್ದೀನಿ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮುಗಿಲಿ ಆಮೇಲೆ ಮಾಡ್ಕೊಳ್ಳೋಣ, ಏನ್ ತಪ್ಪಿದೆ ಅಂತ ನಾನು ಒಂದು
ಅಂದ್ರೆ ನಿಮ್ಮ ನಾಯಕರುಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭೆ ಚುನಾವಣೆ ಮುಗಿದ ನಂತರ ನಿಮ್ಮನ್ನು ಯಾವತ್ತೂ ಕೂಡ ಸಂಪರ್ಕ ಮಾಡಿಲ್ವಾ?
ನೂರಕ್ಕೆ ನೂರು ಯಾರು ನಮ್ಮ ತಾಲೂಕು ಅಧ್ಯಕ್ಷರಾಗ್ಲಿ, ನೀವು ಹೇಳ್ದಂಗೆ ಎಮ್ ಎಲ್ ಎ ಮಾಜಿ ಎಮ್ ಎಲ್ ಎ ಅಭ್ಯರ್ಥಿ ಆಗ್ಲಿ, ಯಾರು ನನ್ನನ್ನ ಅಪ್ರೋಚ್ ಮಾಡ್ಲು ಫೋನ್ ಮಾಡ್ಲೂ ಇಲ್ಲ ನಾನು.
ಹ್ಮ್ ಓಕೆ.
ಹಾ
ಅಂದ್ರೆ ಭಾನುಪ್ರಕಾಶ್ ಅವರನ್ನ ಪಕ್ಷದಿಂದ ಸಂಪೂರ್ಣವಾಗಿ ದೂರ ಇಡುವಂತ ಒಂದು ಆ ಷಡ್ಯಂತ್ರ ನಡೆದಿದೆ ಹಾಗಾದ್ರೆ.
ಇರ್ಬೋದು.
ಹ್ಮ್ ಭಾನುಪ್ರಕಾಶ್, ಕೊನೆಯದಾಗಿ ಒಬ್ಬ ರಾಜಕಾರಣಿಯಾಗಿ ಸಹಕಾರಿ ಕ್ಷೇತ್ರದಲ್ಲಿರುವ ವ್ಯಕ್ತಿಯಾಗಿ ನಿಮ್ಮ ಒಂದು ಕೊನೆಯ ಎರಡು ಮಾತುಗಳು.
ಒಂದಂದ್ರೆ ನಾವು ಇನ್ನೂ ಯಾವ ನಾವು ಪಕ್ಷದಲ್ಲಿರ್ಲಿ ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಇರ್ಲಿ ಬಿಡ್ಲಿ, ನಮ್ಮ ಜನಪರ ಕೆಲಸಗಳು ನೂರಕ್ಕೆ ನೂರು ಜನರ ಪರವಾಗಿ ಕೆಲಸ ಮಾಡುವಂತೂ ಶತಸಿದ್ಧ ಮಾಡೇ ಮಾಡ್ತೀವಿ.
ಹ್ಮ್ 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 ಓಕೆ
ಇದೊಂದು ನನ್ನ ತಟಸ್ಥ ನಿಲುವು, ನನ್ನ ನಿಲುವು.
ಓಕೆ, ಭಾನುಪ್ರಕಾಶ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾದ ವಿಚಾರ ಆಗಿರ್ಬೋದು, ನಂತರ ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರಾದ ವಿಚಾರ, ಗ್ರಾಮ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ನೀವು ಮಾಡಿದಂತ ಕೊಡುಗೆ, ಏನು ಸಹಕಾರಿ ಕ್ಷೇತ್ರದಲ್ಲಿ ಮೊದಲ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿರೋ ವಿಚಾರ, ಪಕ್ಷದಲ್ಲಿ ನಿಮ್ಮನ್ನ ಯಾವ ರೀತಿಯಾಗಿ ಕಡೆಗಣಿಸ್ತಾ ಇದ್ದಾರೆ, ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ವಿಧಾನಸಭೆ ಚುನಾವಣೆ ನಂತರ ನಡೆದಂತಹ ಬೆಳವಣಿಗೆಗಳು, ಪಕ್ಷದಿಂದ ಅಲ್ಲಿರುವಂತಹ ಕೆಲವರು ಸ್ವಯಂ ಘೋಷಿತ ನಾಯಕರು ಹಾಗೂ ನಿಮ್ಮ ನಡುವೆ ನಡೆದಿರುವಂತಹ ಜಟಾಪಟಿಗಳಾಗಿರ್ಬೋದು, ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು ಸರ್.
ನೋಡಿದ್ರಲ್ಲ ವೀಕ್ಷಕರೇ, ಇದು ಏನು ದರಕೊಪ್ಪ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಹಾಲಿ ಉಪಾಧ್ಯಕ್ಷರು, ಶಾರದಾ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಶೃಂಗೇರಿಯ ನಿರ್ದೇಶಕರು ಆಗಿರುವಂತಹ ಶ್ರೀಯುತ ಭಾನುಪ್ರಕಾಶ್ ಕಾಮತ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.